ಇಂದಿನ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ರೈತ ಬಾಂಧವರಲ್ಲಿ ಉದ್ಯಮಶೀಲತೆ ಕುರಿತು ದೇವಿ ಹೊಸೂರಿನ ತೋಟಗಾರಿಕಾ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕಿ ಡಾ ನೇತ್ರಾವತಿ ಅಶೋಕ್ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇವತ್ತು ನಾವು ಕೌಶಲ್ಯ ಭಾರತ ಅಂತ ಹೇಳ್ತೀವಿ. ಅಂದ್ರೆ ಕೌಶಲ್ಯಯುತವಾದ ಭಾರತ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಕೌಶಲ್ಯಗಳು ನಮ್ಮಲ್ಲಿದ್ರೆ ನಾವು ಉಪವಾಸ ಬೀಳುವ ಕಾರಣನೇ ಇಲ್ಲ. ಅಂದ್ರೆ ಜೀವನದಲ್ಲಿ ನಾವು ಯಶಸ್ಸನ್ನ ಗಳಿಸೋದು ಗ್ಯಾರಂಟಿ ಅಂತ. ಹೀಗಾಗಿ ಒಂದು ಕೌಶಲ್ಯವನ್ನು ಪಡಿಬೇಕು ಅಂತಂದ್ರೆ ಅದಕ್ಕೆ ನಾವು ತಯಾರಾಗಬೇಕಾಗ್ತದೆ. ನಮ್ಮ ರೈತರಿಗೂ ಕೂಡ ಇವತ್ತು ನಾವು ಸಾಕ್ಷರ ಆಗದೇ ಇರಬಹುದು, ಆದ್ರೆ ಕೃಷಿ ಸಾಕ್ಷರ ಆಗೋದು ಬಹಳ ಮುಖ್ಯ ಅದ. ಇವತ್ತು ರೈತರೆಲ್ಲ ಒಂದು ಬೆಳೆ ತಾಂತ್ರಿಕತೆಗಳನ್ನ ತಿಳ್ಕೊಳ್ಬೇಕು. ಆಮೇಲೆ ಮುಖ್ಯವಾಗಿ ಯಾವ ತಳಿಗಳನ್ನ ಹಾಕ್ಬೇಕು, ಬೀಜೋಪಚಾರ ಹೆಂಗ್ ಮಾಡ್ಬೇಕು, ಮತ್ತೆ ಔಷಧ ಹೊಡಿಬೇಕಾದ್ರೆ ಹೆಂಗೆ, ಆಮೇಲೆ ಮಣ್ಣಿನ ಗುಣಮಟ್ಟ ಕಾಪಾಡೋದು ಬಹಳ ಮುಖ್ಯ. ಈಗ ಏನಾಗಿದೆ, ನಾವು ಬರೀ ಹೆಚ್ಚು ಹೆಚ್ಚು ರಾಸಾಯನಿಕಗಳನ್ನ ಹಾಕಿ ಮಣ್ಣನ್ನು ಹಾಳು ಮಾಡ್ಬಿಟ್ಟಿವಿ. ರಾಶಿ ಮಾಡಿದ ನಂತರ ಭೂಮಿಗೆ ಬೆಂಕಿ ಹಚ್ಚಿಬಿಡ್ತೀವಿ. ಅದು ಮಾಡಬಾರ್ದು. ಅಂದ್ರೆ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳು ಭೂಮಿಯೊಳಗೆ ಇರ್ತಾವೆ. ಮಣ್ಣಿನೊಳಗೆ ಜೀವಂತ ಇತ್ತಂದ್ರೆ ಮಾತ್ರ ನಮ್ಮ ದೇಹದೊಳಗೆ ಜೀವ ಇದೆ ಅಂತ ತಿಳ್ಕೊಳ್ಬೇಕಂದ್ರೆ ಅದು ಖಂಡಿತವಾಗಿ ಭೂಮಿ ನಮ್ಮನ್ನ ಹೋಲ್ತಾ ಇದೆ. ಭೂಮಿ ತಾಯಿ ಏನ್ ಬೇಕಾದ್ದು ಬೆಳಿಲಿಕ್ಕೆ ಅವಕಾಶ ಮಾಡ್ಕೊಡ್ತಾಳ, ಆದ್ರೆ ಅವಳಿಗೆ ನಾವು ಹಿಂಸೆ ಮಾಡಿದ್ರೆ ಹೇಗೆ? ಅದಕ್ಕೆ ರೈತ ಬಾಂಧವರು ಅಂದ್ರೆ ರಾಸಾಯನಿಕ ಕೃಷಿ ಆದಷ್ಟು ಕಡಿಮೆ ಮಾಡಿ ನಮ್ಮ ಸಾವಯವ ಕೃಷಿಯನ್ನ, ಎತ್ತುಗಳನ್ನ ಸಾಕುವಂತದ್ದು, ಆಮೇಲೆ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳನ್ನು ಬೆಳೆಸುವಂತದ್ದು, ನೈಸರ್ಗಿಕ ರೀತಿಯೊಳಗೆ ನಾವು ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ಖರ್ಚು ಕಡಿಮೆ ಆಗ್ತದೆ ಮತ್ತು ಲಾಭ ಹೆಚ್ಚ. ಆ ನಿಟ್ಟಿನೊಳಗೆ ಉದ್ಯಮಶೀಲತೆ ಅನ್ನೋದು ಬಹಳ ಮುಖ್ಯ. ಇವತ್ತು ನಾವು ಮಾರುಕಟ್ಟೆಯನ್ನು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ನಾವೆಲ್ಲ ಬೆಳಿತೀವಿ ಖರೆ, ನಾವು ಮಧ್ಯವರ್ತಿಗಳ ಕೈ ಕೊಟ್ಟು ಅಂದ್ರೆ ಲಾಭ ಅವರು ಮಾಡ್ಕೋತಾರೆ, ನಮ್ಗೇನ್ ಸಿಗ್ತದೆ ಹೇಳ್ರಿ? ಇಷ್ಟೆಲ್ಲ ಕಷ್ಟಪಟ್ಟು ಲಾಭ ಅವ್ರಿಗೆ ಕೊಟ್ಟು ಮನೆಗೆ ಸುಮ್ಮನೆ ಹೋಗ್ಬೇಕಾಗ್ತದೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಆ ಒಂದು ಮಾರುಕಟ್ಟೆಯ ಕೌಶಲ್ಯವನ್ನು ಕೂಡ ಬೆಳೆಸ್ಬೇಕು. ಈಗ ಸಾಕಷ್ಟು ಜನ ಹೊಲಕ್ಕೆ ಬಂದು ಇಳುವರಿ ಏನಿದೆ ಅಂತ ನೋಡ್ಕೊಂಡು ಹೋಗ್ತಾರೆ. ಅಂದ್ರೆ ಅವ್ರಿಗೆ ಬೇಡಿಕೆ ತಕ್ಕಂಗೆ ನಾವು ಬೆಳೆಯಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ಉತ್ತಮವಾದ ನಮಗೆ ಬೆಲೆ ಸಿಗ್ತದ, ಮತ್ತೆ ನಾವು ಒಳ್ಳೆ ಮಾರುಕಟ್ಟೆ ಒಂದು ಕೌಶಲ್ಯವನ್ನು ಕೂಡ ಅಳವಡಿಸ್ಕೊಂಡಂಗ ಆಗುತ್ತೆ. ಆ ನಿಟ್ಟಿನೊಳಗೆ ಆತ್ಮೀಯ ಕೇಳುಗರೆ, ಇವತ್ತ ಒಂದು ಉದ್ಯಮಶೀಲತೆ ಅನ್ನೋದು ಬಹಳ ಮುಖ್ಯ. ಅದನ್ನ ಬೆಳೆಸ್ಕೊಳ್ಳೋದು ಹೇಗೆ ಅಂತ ಹೇಳಿ ಹಾವೇರಿಯ ದೇವಿ ಹೊಸೂರಿನ ತೋಟಗಾರಿಕಾ ಮಹಾವಿದ್ಯಾಲಯ, ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆಯ ಆಧೀನದೊಳಗದ ಬಾಗಲಕೋಟೆಯ ತೋಟಗಾರಿಕಾ ವಿಶ್ವವಿದ್ಯಾಲಯ ತುಂಬಾ ಮಹತ್ವಪೂರ್ಣವಾಗಿ ತೋಟಗಾರಿಕಾ ಬೆಳೆಗಳ ಬಗ್ಗೆ, ಹಣ್ಣಿನ ಬೆಳೆಗಳು ಅಂದ್ರೆ ಹೆಂಗೆ ಯಾವ ರೀತಿ ಬೆಳೆದ್ರೆ ರೈತರಿಗೆ ಲಾಭ ಆಗ್ತದ ಮತ್ತೆ ಹೇಗೆ ಅದರಲ್ಲಿ ತಾಂತ್ರಿಕತೆ ಏನು ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾ ರಾಜ್ಯಾದ್ಯಂತ ಸಾಕಷ್ಟು ಕಾಲೇಜುಗಳಿದೆ. ಅಂತ ಒಂದು ಕಾಲೇಜುಗಳಲ್ಲಿ ದೇವಿ ಹೊಸೂರಿನ ತೋಟಗಾರಿಕಾ ಮಹಾವಿದ್ಯಾಲಯ ಬಂದು ಅಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಶ್ರೀಮತಿ ನೇತ್ರಾವತಿ ಅಶೋಕ ಪಾಟೀಲ್ ಅವರಿದ್ದಾರೆ. ಅವರು ಈ ಉದ್ಯಮಶೀಲತೆ ಕುರಿತಂತೆ ಅಂದ್ರೆ ವಿಶೇಷವಾಗಿ ಮಕ್ಕಳಿಗೆ ಕೂಡ ಅದನ್ನು ಬೋಧಿಸ್ತಾ ಇದ್ದಾರೆ ಅವರು. ಅಂದ್ರೆ ಯಾರು ವಿದ್ಯಾರ್ಥಿಗಳು, ಕೃಷಿ ವಿದ್ಯಾರ್ಥಿಗಳು, ಪದವೀಧರರು ನಮ್ಮ ಒಂದು ಉದ್ಯಮಶೀಲತೆಯನ್ನ ನಾವು ನಂಬಿಕೊಂಡು ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ನಾವು ನೌಕರಿಗೆ ಅಲ್ದಾರೋ ಪರಿಸ್ಥಿತಿ ಇಲ್ಲ. ಆಮೇಲೆ ನಾವೇ ಒಂದು ಸುಮಾರು ಜನಕ್ಕೆ ನಾವು ಉದ್ಯೋಗ ಕೊಡ್ಬೋದು. ಆ ನಿಟ್ಟಿನೊಳಗೆ ಪ್ರಯತ್ನ ಮಾಡ್ರಿ ಅಂತ ಹೇಳಿ ಅವ್ರು ಯಾವಾಗ್ಲೂ ಹಗಲಿರುಳು ಸಾಕಷ್ಟು ಬೋಧನೆ ಮಾಡ್ತಿರ್ತಾರೆ. ಅದಕ್ಕೆ ನೇತ್ರಾವತಿ ಪಾಟೀಲ್ ಅವರಿಂದ ನಾವು ಹೆಚ್ಚಿನ ಮಾಹಿತಿ ಮಾಡ್ಕೊಂಡಂತ ರೈತ ಬಾಂಧವರೇ, ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಶ್ರೀಮತಿ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ನೇತ್ರಾವತಿ ಅವರೇ, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೂ ಕೂಡ ನಮಸ್ಕಾರ. ಇವತ್ತು ನಾನು ಮಾತಾಡೋದು ಸರ್, ಉದ್ಯಮಶೀಲತೆ ರೈತರಲ್ಲಿ ಯಾಕೆ ಇರಬೇಕು ಅಂತ. ಪ್ರಿಯ ರೈತರೇ, ಇಲ್ಲಿವರೆಗೂ ನಮ್ಗೆ ರೈತರು ಅಂದ್ರೆ ನಮ್ಮ ಪ್ರಕಾರವಾಗಿ ಹೇಗಿತ್ತು, ನಾನು ಬೆಳೆದೆ, ನಾನು ಮಾರುಕಟ್ಟೆಗೆ ಹಾಕದೆ ಅಷ್ಟೇ ಇತ್ತು. ಬಟ್ ಇವಾಗಿನ ರೈತರು ಡಬಲಿಂಗ್ ಆಫ್ ಇನ್ಕಮ್ ಅಂತ ಪ್ರಧಾನಮಂತ್ರಿ ಅವ್ರು ಹೇಳಿರ್ಬೇಕಾದ್ರೆ ನಾವು ಹೇಗೆ ನಮ್ಮ ಆದಾಯನ ಹೇಗೆ ಹೆಚ್ಚಿಸ್ಕೋಬೇಕು ಅಂದ್ರೆ ಅದು ಉದ್ಯಮತೆಯನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಅಸಾಧ್ಯ. ಉದ್ಯಮತೆ ಅನ್ನೋದು ಯಾಕೆ ಬೇಕು? ಈಗ ಎಷ್ಟೊಂದ್ ಜನ ನಾವೆಲ್ಲ ಕೆಲಸ ಮಾಡ್ತಾ ಇರ್ತೇವೆ, ನಮ್ ಕೈಯಲ್ಲಿ ಒಂದ್ 10 ನಿಮಿಷ ಕೆಲಸಕ್ಕೆ ಟೈಮ್ ಸಿಕ್ಕಿದ್ರು ಸಾಕಪ್ಪ ಅನ್ನೋ ತರ ಇರುತ್ತೆ. ಹಪ್ಪಳ ಅಂತೂ ಯಾರು ಮಾಡ್ಕೊಳ್ಳಲ್ಲ ನಮ್ಮ ಮನೆಗಳಲ್ಲಿ, ಹಪ್ಪಳ ಮಾಡ್ಕೊಳ್ಳಲ್ಲ, ಸಂಡಿಗೆ ಮಾಡ್ಕೊಳ್ಳಲ್ಲ, ಖಾರದ ಪುಡಿ ಮಾಡ್ಕೊಳ್ಳಲ್ಲ, ಸಾಂಬಾರ್ ಪುಡಿ ಮಾಡ್ಕೊಳ್ಳಲ್ಲ. ಇವೆಲ್ಲ ಮಾಡ್ಕೊಡೋರು ಯಾರಾಗಿರ್ಬೇಕು? ರೈತರಾಗಿರ್ಬೇಕು, ನಮ್ಮ ರೈತರಾಗಿರ್ಬೇಕು. ಉದ್ಯಮಶೀಲತೆ, ದೊಡ್ಡ ದೊಡ್ಡ ಉದ್ಯಮಶೀಲತೆ ಅವ್ರು ಬರ್ತಾರೆ, ದುಡ್ಡು ಹೌಸ್ಗೆ ಹಾಕ್ತಾರೆ, ಹೋಗ್ತಾರೆ. ನಮ್ಮ ಹತ್ರ ತಾನೇ ಅದನ್ನೆಲ್ಲ ತಗೊಂಡು ಮಾಡೋ ಅಂಥದ್ದು. ಹಂಗಾಗಿ ಉದ್ಯಮಶೀಲತೆ ಬಹಳ ಬಹಳ ತುಂಬಾ ಅವಶ್ಯಕತೆವಾಗಿರೋದು. ಅದು ತುಂಬಾ ಅವರಿಗೆ ಒಂದ್ರಲ್ಲಿ 10ರಷ್ಟು ಆದಾಯ ಕೊಡೋಷ್ಟು ಶಕ್ತಿ ಇದೆ. ನಮ್ಮ ಇತ್ತೀಚಿನ ದಿನದಲ್ಲಿ ನೋಡ್ತಾ ಇದ್ದೇವು, ನಾವು ಅಗ್ರಿಕಲ್ಚರ್ ಬಂದಿರೋ ಮಕ್ಕಳನ್ನು ನೋಡ್ತಾ ಇದ್ದೇವು, ಅವರೆಲ್ಲರೂ ಬರೇ ಜಾಬ್, ನನಗೆ ಯಾವ್ದಾದ್ರು ಉದ್ಯಮ ಸಿಗುತ್ತಾ, ಯಾರು ಕೆಳಗಡೆ ಕೆಲಸ ಮಾಡ್ತೀನ, 30,000 ಕೊಡ್ತಾರ, 40,000 ಕೊಡ್ತಾರ ಅಂತ ನೋಡ್ತಾ ಇದ್ದೇವೆ ಹೊರತು ನಾನು ಏನಾದ್ರು ಮಾಡ್ಬೇಕು ಅನ್ನೋದು ಮನೋಭಾವನೆ ಸ್ವಲ್ಪ ಬಹಳ ಕಡಿಮೆ ಆಗ್ಬಿಟ್ಟಿದೆ, ಬಹಳ ಕಡಿಮೆ ಇದೆ. ಅಲ್ಲೆಲ್ಲ ಈಗ ಹಳ್ಳಿಗಳಲ್ಲಿ ಹೋಗಿ ನೋಡಿದ್ರೆ ಬರೇ ಹಿರಿಯ ನಾಗರಿಕರು, 40-50 ವರ್ಷದ ಮೇಲವರು ಮಾತ್ರ ಇದ್ದಾರೆ. ಯಂಗ್ಸ್ಟರ್ಸ್, ಈ ಯೂತ್ಸ್ ಯಾರು ಇಲ್ಲೇ ಇಲ್ಲ. ಆಮೇಲೆ ಅದ್ರಲ್ಲಿ ನಮ್ಗೆ ಉದ್ಯಮಶೀಲತೆ ಬೇಕಾಗಿರೋ ಅರ್ಹತೆಗಳೇನು? ನಾನು ಇವಾಗ ನಾಳೆ ಒಂದಿನ ನನಗೆ ಉದ್ಯಮಶೀಲತೆ ಮಾಡ್ತೀನಿ ಮೇಡಮ್, ನಾನು ಏನೇನು ನನ್ಗೆ ಇರ್ಬೇಕು ಅರ್ಹತೆಗಳು ಅಂತಂದ್ರೆ, ಮೊದಲನೇದಾಗಿ ಹೊಸತನ ಇರಬೇಕು. ನಿಮ್ಮ ಮಾಡುವಂತ ಪ್ರಾಡಕ್ಟ್ ಅಲ್ಲಿ ಹೊಸತನ. ಹೌದು, ನಾನು ಮೆಣಸಿನ್ಕಾಯಿ ಇದ್ದೀನಿ, ಬಟ್ ಮೆಣಸಿನ್ಕಾಯಿ ಪುಡಿನ ತುಂಬಾ ಚೆನ್ನಾಗಿರ್ಬೇಕು. ಈಗ ಹಾರ್ಟಿಕಲ್ಚರ್ ಬಂದ್ರೆ ನಾನು ಎಷ್ಟೊಂದ್ ಜನ ಇಲ್ಲಿಂದ ತಗೊಳುವಂತ ಮ್ಯಾಂಗೋ, ಮಾವಿನಕಾಯಿ, ನಮ್ ಧಾರವಾಡ ಕಡೆ ಬಂದ್ರೆ ಮಾವಿನ ಹಣ್ಣು ತುಂಬಾ ಬೆಳೀತಾರೆ. ಅಲ್ಲಿ ಮಾವಿನ ಹಣ್ಣು ಜಸ್ಟ್ ನೀವು ಅದನ್ನ ಪಲ್ಪ್ ತೆಗೆದು ನೀವು ಕೊಟ್ಟರೆ ಸಾಕು ಉದ್ಯಮಶೀಲತೆ ಅವ್ರಿಗೆ ಎಷ್ಟೋ ದುಡ್ಡು ಇದು ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ತಗೊಂಡ್ ಹೋಗೋಕೆ ಅವ್ರಿಗೆ ದುಡ್ಡು ಆಗುತ್ತೆ. ಅಷ್ಟನ್ನ ಮಾಡೋದೇ ದೊಡ್ಡ ಉದ್ಯಮಶೀಲತೆ. ಆಮೇಲೆ ನಮ್ಗೆ ರಿಸ್ಕ್ ಬೇರಿಂಗ್, ಒಂದಿನ ಲಾಸ್ ಆಗುತ್ತೆ, ಒಂದಿನ ಪ್ರಾಫಿಟ್ ಆಗುತ್ತೆ. ಅದು ನಮ್ಮ ಕ್ಯಾರೆಕ್ಟರ್ ಇರ್ಬೇಕು, ಕಾನ್ಫಿಡೆನ್ಸ್ ಇರ್ಬೇಕು. ಎಷ್ಟೊಂದ್ ಜನ ಹೇಳ್ತಾರೆ, ಬಿಡೋ ಹಿಂಗೇನ್ 10 ರೂಪಾಯಿ ಬರುತ್ತಲ್ಲ, ಅದ್ ಯಾಕೆ ಬೇರೆ ತಲೆ ಕೆಡ್ಸ್ಕೊಂತೀಯ ಅಂತ ಹೇಳ್ಬೋದು ಎಲ್ಲರೂ. ಅಷ್ಟೊಂದ್ ಕಷ್ಟ ಯಾಕೆ ಪಡ್ಬೇಕು, ಸಿಗತ್ತೆ 10 ರೂಪಾಯಿ ಬದ್ಲಿ ಇನ್ನು 15 ರೂಪಾಯಿಗೆ ಯಾಕೆ ಕಷ್ಟ ಪಡ್ತಾರೆ, 10 ರೂಪಾಯಲ್ಲಿ ಆರಾಮ್ ಜೀವನ ಮಾಡ್ಬೋದು ಅಂತ ಅನ್ಬೋದು. ಬಟ್ ಆ 15 ರೂಪಾಯಿಗೋಸ್ಕರ ನೀವು ಏನ್ ಕಷ್ಟ ಪಡ್ತೀರೋ, ಅದೇನ್ ರಿಸ್ಕ್ ತಗೊಂತೀರೋ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ನಿಮ್ಮ ದಿನನಿತ್ಯದ ಕಷ್ಟ ಕಾರ್ಯಗಳನ್ನು ನೀವು ಹೇಗೆ, ಇವತ್ತು ನೀವು ಬೆಳಗ್ಗೆ ಒಬ್ರು ಹೇಳ್ತಿದ್ರು, ಏಟು ಹಸುಗಳು ಮಾರೋರು ಬೆಳಗ್ಗೆ ಹಾಲ್ಗಳು ಹಾಕ್ತಾರಂತೆ, ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ಬೇಕಂತೆ ಅವರು, ಅವನೇ ಓನರು, ನಾನು 4 ಗಂಟೆ ಎದ್ದೇಳ್ಬೇಕು, 3 ಗಂಟೆಗೆ ಎದ್ದೇಳ್ಬೇಕು, ಅದರದ್ದು ಪೂರ್ತಿ ನಾವೆಲ್ಲ ನೋಡ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. ಅದನ್ನ ತುಂಬಾ ಇಷ್ಟವಾಗಿರುತ್ತೆ. ನಾನು ಉದ್ಯಮಶೀಲತೆ ಆಗ್ತೀನಿ ಅಂತ ರೈತರಲ್ಲಿ ಮನೋಭಾವ ಬರ್ಲೇಬೇಕು. ಅದು ಸೆಲ್ಫ್ ಡಿಟರ್ಮಿನೇಷನ್, ನಾನು ಮಾಡೇ ಮಾಡ್ತೀನಿ ಅನ್ನೋದು ಒಂದು. ಇನ್ನೊಂದು, ನಮ್ಮಲ್ಲಿ ರೈತರಲ್ಲಿ ಮಾಡೋದು ಒಂದು ದೊಡ್ಡ ವಿಚಾರ ಏನಂದ್ರೆ, ನೀವು ಹೋಗಿ ಉದ್ಯಮ ಹತ್ರ 1 kg apple ಹಾಕಿ ಒಂದ್ 10 ಗ್ರಾಮ್ ಹೆಚ್ಚ ಕೊಡಲ್ಲ ಅವನು. ಬಟ್ ನಮ್ಮ ರೈತರ ಹತ್ರ ಹೋಗಿ ಏನಾದ್ರು ನೀವು 1 kg mango ಕೇಳಿ ನಿಮ್ಗೆ 1.5 kg ಕೊಟ್ಟಿರ್ತಾನೆ. ಹಂಗಾಗಿ ನೀವು ಅಕೌಂಟಬಿಲಿಟಿ, ನೀವು ಎಷ್ಟು ಕೇಳಿದ್ರೆ ಅಷ್ಟು ಕೊಡೋದು ಬಹಳ ಇಂಪಾರ್ಟೆಂಟು. ಜಾಸ್ತಿ ಕೊಟ್ಟೆ. ಈಗ ಇನ್ನೊಂದು, ನಾನೇ ಲೇಬರ್ ಆಗಿ ವರ್ಕ್ ಮಾಡಿರ್ತೀನಿ, ಅಲ್ಲಿ ನಂದು ಸಂಬಳ ಕೊಡ್ಬೇಕು ಅಂತ ಅಲ್ಲಿ ಯಾರು ಅನ್ಕೊಂಡೇ ಇರಲ್ಲ. ಬಟ್ ನೀವು ಹೊರಗಡೆ ಹೋಗಿ ದುಡ್ದಾಗ ಅದು ಸಂಬಳ ಅಂತ ಬರುತ್ತೆ. ಹೊರಗಡೆ ಅವ್ರು ಬಂದವರೇ ನೀವು ಅದು ಅಕೌಂಟಬಿಲಿಟಿ. ಯಾರು ಒಂದ್ 10 ರೂಪಾಯಿ ಕೊಟ್ಟರು ನೀವು 10 ರೂಪಾಯಿ ಇಸ್ಕೊಂಡ್ರು ಬರ್ದಿರ್ಬೇಕು. ಅಂದ್ರೆ ನಿಮ್ದು ಉದ್ಯಮೆಯಲ್ಲಿ ಲಾಭವಾಗಿದ್ರು ನಷ್ಟವಾಗಿದ್ರು ಅಂತ ನೋಡೋದು ತುಂಬಾ ಇಂಪಾರ್ಟೆಂಟ್. ಮತ್ತೆ ಉದ್ಯಮಶೀಲತೆ ಲೀಡರ್ಶಿಪ್ ಅನ್ನೋದು ಬಹಳ ಇಂಪಾರ್ಟೆಂಟ್. ನೀವು ಮಾಡಲ್ಲ ಕೆಲಸ, ನೀವು ಕೆಲಸ ಮಾಡಿಸ್ತಿರ್ತೀರಾ, ಆ ಕೆಲಸ ಮಾಡ್ಸೋರ್ಗೆ ನೀವು ದುಡ್ಡು ಕೊಟ್ರೆ ಅಷ್ಟೇ ಅಲ್ಲ ಕೆಲಸ ಮಾಡೋದು, ಪ್ರೋತ್ಸಾಹ ಕೊಡ್ಬೇಕು, ಅವ್ರಿಗೆ ಉತ್ತೇಜನ ಕೊಡ್ಬೇಕು, ಅವ್ರಿಗೆ ಎಲ್ಲಾ ತರದ್ದು ಸಪೋರ್ಟ್ಗಳು ಕೊಡ್ಬೇಕು. ಮಾಡ್ತೀಯಪ್ಪ, ನಿನ್ಗೂ ಮಾಡಕ್ ಬರುತ್ತೆ ಅನ್ನೋದನ್ನ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ, ಬಹಳ ಅಂದ್ರೆ ಈಗ ವಿಶೇಷವಾಗಿ ಈ ಒಂದು ಉದ್ಯಮಶೀಲತೆ ಬಗ್ಗೆನೇ ಆರಂಭಿಕವಾಗಿನೇ ತುಂಬಾ ಅತ್ಯುತ್ತಮ ಮಾತುಗಳನ್ನ ಹೇಳಿದ್ದೀರಿ. ಯಾವಾಗ್ಲೂ ಕೂಡ ನಮ್ದು ಮೌಲ್ಯವರ್ಧನೆ ಅನ್ನೋದು ಬಹಳ ಮುಖ್ಯ. ನಮ್ಮ ಕೆಲಸದ ಒಂದು ಮೌಲ್ಯವರ್ಧನೆ ಆಗ್ಬೇಕಾಗುತ್ತೆ. ನಾವು ಮಾಡ್ತಾ ಇರೋ ಕೆಲಸ, ನೀವು ಉದಾಹರಣೆಗೆ ಹೇಳಿದ್ರಿ ನೋಡ್ರಿ, ನಾವು ಹೊರಗಡೆ ಹೋಗಿ ನಾವು ಕೆಲಸ ಮಾಡಿದ್ರೆ ನಮಗೆ ಪಗಾರ ಬರುತ್ತೆ. ನಮ್ಮ ಮನೆಯಲ್ಲೇ ಕೆಲಸ ಮಾಡಿದ್ರೆ ಪಗಾರ ಇರುದಿಲ್ಲ ಅಂತಲ್ಲ, ಪಗಾರ ಇದ್ದೇ ಇರ್ತದೆ. ಅದನ್ನ ಲೆಕ್ಕ ಬಹಳ ಧಾರಾಳತನವನ್ನು ತೋರಿಸೋದು ಬೇಡ. ನಾವು ಉದ್ಯಮಶೀಲತೆಯನ್ನ ನಾವು ಡೆವಲಪ್ ಮಾಡ್ಕೊಂಡ್ರೆ ಮತ್ತೆ ಆಮೇಲೆ ಮುಖ್ಯವಾಗಿ ಕೆಲವೊಂದು ಎಷ್ಟೋ ವಿಷಯಗಳನ್ನ ಮೌಲ್ಯವರ್ಧನೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಕಬ್ಬು ನಾವು ಮಾಡ್ತೀವಿ, ಅದನ್ನೇ ಬೆಲ್ಲ ಮಾಡಿ ಅದರ ಮುಖಾಂತರ ಕೆಲವೊಂದಿಷ್ಟು ಚಾಕ್ಲೇಟ್ ಸಹಿತ ಮಾಡುವಂತವ್ರು ಜನ ಇದ್ದಾರೆ.
ಹೌದು,
ಅಂದ್ರೆ ಹೀಗೆ ಮೌಲ್ಯವರ್ಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಈಗ ನೋಡ್ರಿ ತೋಟಗಾರಿಕಾ ಬೆಳೆಯೊಳಗೆ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಒಟ್ಟಾರೆ ಈ ಒಂದು ಕೃಷಿ ತಾಂತ್ರಿಕತೆಯನ್ನ, ತೋಟಗಾರಿಕಾ ತಾಂತ್ರಿಕತೆಯನ್ನ ಒಂದು ಉತ್ತಮ ರೀತಿಯೊಳಗೆ ನಾವು ಉಪಯೋಗ ಮಾಡಿಕೊಂಡು, ಮೊದಲೆಲ್ಲ ನೋಡ್ರಿ ನಮ್ಮ ವಿದ್ಯಾರ್ಥಿಗಳು ಎಷ್ಟೋ ಜನ ಅಗ್ರಿ ಕ್ಲಿನಿಕ್ ಅಂತ ಮಾಡ್ತಿದ್ರು. ಅಂದ್ರೆ ರೈತರಿಗೆ ಕೃಷಿ ಸಾಕ್ಷರತೆಯನ್ನು ನೀಡ್ತಾ ಇದ್ರು. ಯಾವ ರೀತಿ ನಾವು ಔಷಧಿ ಹೊಡಿಬೇಕು, ಯಾವ ರೀತಿ ನಾವು ಸಾವಯವ ಗೊಬ್ಬರವನ್ನ ಭೂಮಿಗೆ ಹಾಕ್ಬೇಕು, ನಮ್ಮ ಮಣ್ಣಿನ ಗುಣಮಟ್ಟವನ್ನು ಕಾಪಾಡಬೇಕು, ಇವೆಲ್ಲ ಮಾಹಿತಿ ಕೊಡ್ತಿದ್ರು. ಅಂತ ಒಂದು ಕೆಲಸವನ್ನು ಕೂಡ ಪ್ರತಿಯೊಬ್ಬರು ಕೂಡ ಮಾಡ್ಲಿಕ್ಕೆ ಸಾಧ್ಯ. ಅದು ಒಂದು ಉದ್ಯಮಶೀಲತೆಯ ಮಾರ್ಗ ಆಗ್ತದೆ. ಆ ನಿಟ್ಟಿನೊಳಗೆ ಈ ಒಂದು ಹೊಸ ಕೃಷಿ ತಾಂತ್ರಿಕತೆಗಳಿರ್ಬೋದು, ಆಮೇಲೆ ಒಟ್ಟಾರೆ ಈ ಒಂದು ಕೌಶಲ್ಯವನ್ನು ಬೆಳೆಸಿಕೊಂಡು ಜೀವನದಲ್ಲಿ ಯಶಸ್ಸು ಪಡಿಬೇಕು ಅಂತಂದ್ರೆ ಹೇಗೆ ನಮ್ಮ ಯುವ ರೈತ ಬಾಂಧವರು ಅಥವಾ ನಮ್ಮ ಯುವ ಕೃಷಿ ಪದವೀಧರರು, ಯುವ ತೋಟಗಾರಿಕಾ ಪದವೀಧರರು ತಮ್ಮ ಜೀವನವನ್ನ ಸ್ವಾವಲಂಬಿಯಾಗಿ ಆರಂಭ ಮಾಡ್ಬೇಕು ಅಂತ ತಾವು ಹೇಳ್ತೀರಾ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ?
ಐಡಿಯಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾನು ಏನ್ ಬೇಕಾದ್ರೂ ಸ್ಟಾರ್ಟ್ ಮಾಡ್ತೀನಿ ಅನ್ನೋದು ಹುಚ್ಚುತನ. ನಾನು ಇವತ್ತು ನಾಳೆ ಬಂದ್ ಎದ್ದ ತಕ್ಷಣ ಇಲ್ಲಪ್ಪ ನಾನು ಇವತ್ತು ಮಾವಿನ ರಸ ಮಾಡ್ತೀನಿ, ಮಾವಿನ ಹಣ್ಣಿನ ರಸದ್ದು ಜ್ಯೂಸ್ ಮಾಡ್ತೀನಿ, ನಾಳೆ ಇನ್ನೊಂದ್ ದಿನ ಬರುತ್ತೆ ಕಸದಲ್ಲೇ ರಸ ಮಾಡ್ತೀನಿ, ಈ ತರ ನಮ್ಗೆ ಹಲವಾರು ಐಡಿಯಾಗಳು ಬರ್ತಾವೆ. ಈ ಐಡಿಯಾಗಳನ್ನ ಏನ್ ಮಾಡ್ಬೇಕು, ನಾವು ಬರ್ದಿಟ್ಕೋಬೇಕು ಮೊದಲನೇದಾಗಿ. ಬರ್ದಿಟ್ಕೊಂಡು ನಮ್ಮ ಅನುಕೂಲವಾಗಿ ಯಾವ ಇದಾವೆ ಯಾವಿಲ್ಲ. ಈಗ ನಮ್ಮ ಅಕ್ಕಪಕ್ಕ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಧಾರವಾಡದಲ್ಲಿ ಮ್ಯಾಂಗೋ ತುಂಬಾ ಬೆಳೀತಾರೆ, ಆಮೇಲೆ ಜೋಳ ಬೆಳೀತಾರೆ. ಜೋಳದಲ್ಲಿ ನಾವು ಹೊಸತನ ಮಾಡ್ಬೋದಾ? ಅದು ಹೊಸತನ ಮಾಡಿದ್ರೆ ಆಕ್ಚುಲ್ ಆಗಿ ಮಾರ್ಕೆಟ್ ಅಲ್ಲಿ ಕನ್ಸ್ಯೂಮರ್ಸ್ ಅಂದ್ರೆ ಅವರು ಅಕ್ಸೆಪ್ಟ್ ಮಾಡ್ತಾರ, ಅವ್ರಿಗೆ ತಗೊಂಡ್ ತಿಂತಾರ. ಈಗ ರಾಗಿ ಹಪ್ಪಳ ಬಂದು ಅದೇ ರೀತಿ ನಾವು ಜೋಳದ ಹಪ್ಪಳ ಮಾಡ್ಬೋದು. ಆ ರೀತಿಯಾಗಿ ನಾವು ಎಷ್ಟೊಂದು ಐಡಿಯಾಗಳು ಬರೋದ್ನೆಲ್ಲ ಬರ್ದಿಟ್ಕೋಬೇಕು. ಬರ್ದಿಟ್ಕೊಂಡು 1 2 3 4 ಅಂತ ಬರೆದ್ರೆ ಅದು ನಮ್ಗೆ ಯಾವ್ದು ಸೂಟೇಬಲ್, ಜನರು ಯಾವ್ದು ತಗೊಂತಾರೆ, ಇವಾಗ ಆಗ್ಲೇ ಇಂಡಸ್ಟ್ರಿಯಲ್ ಇದೆಯಾ, ಅದು ಆ ಇಂಡಸ್ಟ್ರಿಯಲ್ ಇದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಇದೆಯಾ. ಆಮೇಲೆ ಇದಾದ್ಮೇಲೆ ನಾವು ಬರುವಂತ ನೆಕ್ಸ್ಟ್ ಏನು ಅಂದ್ರೆ ಪ್ರಾಜೆಕ್ಟ್ ಪ್ರಿಪರೇಷನ್. ನೀವು ಯಾವ ಬ್ಯಾಂಕ್ ಅಲ್ಲಿ ಹೋದ್ರು ಸಾಲ ತಗೊಂತೀನಿ. ಈಗ ಕೆಲವೊಂದು ಸ್ಕೀಮ್ಸ್ ಇದಾವೆ, ಆ ಸ್ಕೀಮು ನಮ್ಗೆ ಒಂದು ಐಡಿಯಾ ಕೊಡುತ್ತೆ. ಯಾಕಂದ್ರೆ ಆ ಸ್ಕೀಮ್ಗಳಲ್ಲಿ ನಿಮ್ಗೆ ಪ್ರಕ್ರಿಯವಾಗಿ ಹೇಳ್ಬಿಟ್ಟಿರ್ತಾರೆ, ಇವು ಕ್ರಾಪ್ಗೆ ಇವು ಕೊಡ್ತೀವಿ. ಈಗ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅಂದ್ರೆ ಧಾರವಾಡ ಹತ್ರ ಬರುವಂತ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅದು ಯಾವ್ದಿದೆ ಅದನ್ನ ನಿಮ್ಗೆ ಎಂಫಸೈಸ್ ಮಾಡ್ತಾರೆ. ಅದು ಆವಾಗ ಆ ಕ್ರಾಪ್ ನ ನಿಮ್ಗೆ ಒಂದು ಐಡಿಯಾ ಇರುತ್ತೆ, ಅದ್ರಲ್ಲಿ ಏನ್ ಮಾಡ್ಬೋದು ಅನ್ನೋದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ನಬಾರ್ಡಲ್ಲಿ ರೀಫೈನಾನ್ಸ್ ಮಾಡ್ತಾರೆ, ತುಂಬಾ ಇಂಪಾರ್ಟೆಂಟ್. ನಮ್ದು ಸ್ಕೀಮ್ಸ್ ಬಂತ ಹೋದಾಗ ಸರ್, ಧಾರವಾಡಲ್ಲಿ ಈಗ 27, 28ಕ್ಕೆ ನಮ್ಮ ನ್ಯಾಷನಲ್ ಅಗ್ರಿಕಲ್ಚರ್ ಸ್ಟಾರ್ಟ್ಅಪ್ ಎಕ್ಸ್ಪೋರ್ಟ್ ಅಂತ ಮಾಡ್ತಾರೆ. ಅಲ್ಲಿ ಸುಮಾರು ಸ್ಟಾರ್ಟ್ಅಪ್ಗಳು ಬಂದಿರ್ತವೆ, ಉದ್ಯಮಶೀಲತೆಗಳು ಬಂದಿರ್ತಾರೆ. ನಮ್ಮ ರೈತರು, ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳು ಎಲ್ಲಾ ರೈತರು ಇದಕ್ಕೆ ಬರ್ತಾ ಇದ್ದಾರೆ. ಹೊರಗಡೆಯವರೆಲ್ಲರೂ ಬರೋದೇ ಇದಕ್ಕೆ. ನಮ್ಮೂರೇ ಅದನ್ನ ಮಾಡಿದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಸರ್. ಆ ಎಕ್ಸ್ಪೋರ್ಟ್ ನೀವು ಹೋಗಿ ನೋಡ್ಬೇಕು, ಎಷ್ಟು ಜನ ಸ್ಟಾರ್ಟ್ಅಪ್ಗಳು ಬರ್ತಾರೆ ಅಂತಂದ್ರೆ ಅವ್ರ ಇನೋವೇಷನ್. ಮಶ್ರೂಮ್ ಬಿಸ್ಕೆಟ್ ಅಂತ ಸರ್, ಮಶ್ರೂಮ್ ಬಿಸ್ಕೆಟ್ ತುಂಬಾ ಇಂಪಾರ್ಟೆಂಟ್. ನಾವು ಎಲ್ಲ ಮಶ್ರೂಮ್ ಹಂಗೆ ತಿನ್ನೋ ಕೆಲವರಿಗೆಲ್ಲ ಕಷ್ಟ ಆದ್ರೆ ಮಶ್ರೂಮ್ ಬಿಸ್ಕೆಟ್ ಮೂಲಕ ಪ್ರೋಟೀನ್ ತಗೊಳ್ಳಿ ಅವರು, ಅದು ಅವಶ್ಯಕತೆ ಏನೇನಿದೆ ಅವು ಮಾಡ್ತಾ ಇದ್ದಾರೆ. ಹಂಗಾಗಿ ಈ ರಫ್ತಾರ್ ಅನ್ನೋದು 5 ಲಕ್ಷದವರೆಗೂ ಸಾಲ ಕೊಡಲ್ಲ ನಿಮ್ಗೆ, ಸಾಲನೂ ಅಲ್ಲ ಅದು. ನಿಮ್ದು ಪ್ರಾಜೆಕ್ಟ್ ಚೆನ್ನಾಗಿತ್ತು ಅಂತಂದ್ರೆ ಟ್ರೈನ್ ಮಾಡ್ತಾರೆ ನಿಮ್ಮನ್ನ. ಟ್ರೈನ್ ಮಾಡ್ಬಿಟ್ಟು ನಿಮ್ಗೆ 5 ಲಕ್ಷದವರೆಗೂ ಕೊಡ್ತಾರೆ ನಿಮ್ಗೆ ಸ್ಟಾರ್ಟ್ ಮಾಡಕ್ಕೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್, ನಾನು ಎಕ್ಸ್ಪ್ಯಾಂಡ್ ಮಾಡ್ಬೇಕು, ದೊಡ್ಡದಾಗಿ ಮಾಡ್ಬೇಕು ಅಂದ್ರೆ 25 ಲಕ್ಷದವರೆಗೂ ನಿಮ್ ಬಡ್ಡಿನೂ ಕೊಡಂಗಿಲ್ಲ, ವಾಪಸ್ ದುಡ್ಡು ಕೊಡಂಗಿಲ್ಲ, ಆ ರೀತಿಯಾಗಿ ದುಡ್ಡು ಕೊಡ್ತಾರೆ. ಗೌರ್ಮೆಂಟ್ ಅಲ್ಲಿ ಸೌಲಭ್ಯಗಳು ಬಹಳ ಇದಾವೆ ಸರ್. ಈಗ PMFME scheme ಅಂತ ಕೇಳಿದ್ದೀರಾ ಸರ್ ನೀವು? ಅದರಲ್ಲಿ ರೈತರೆಲ್ಲ ನಿಮ್ಗೆ PMFME scheme ಅಂತೂ ಬಹಳ ಇಂಪಾರ್ಟೆಂಟ್. ಅದೇನು ಅಂದ್ರೆ Pradhan Mantri formalisation of micro food processing enterprises scheme ಅಂತ. ಸೊ ಆ ಸ್ಕೀಮ್ ಅಲ್ಲಿ 2020 2021 ಕೇಂದ್ರೀಯ ಸರ್ಕಾರ ಈ ಸ್ಕೀಮ್ ಸ್ಟಾರ್ಟ್ ಮಾಡಿದ್ರು. ಈ ಸ್ಕೀಮ್ ಪ್ರಕಾರವಾಗಿ ಯಾರು ಎಲಿಜಿಬಲ್ ಇದ್ದಾರೆ, ಈಗ ಏನಕ್ಕೆ ಇದು ಬೇಕು ಅನ್ನೋದು ನಾನು ಹೇಳ್ತೀನಿ. ಫಸ್ಟ್ ಏನಕ್ಕೆ ಬೇಕು, ಈಗ ನಾನು ಒಬ್ಬನೇ ಬೆಳೆ ತಗೊಂಡ್ ಹೋಗ್ತೀನಿ ಅಂದ್ರೆ ಒಂದು 10 ಕ್ವಿಂಟಾಲ್ ತಗೊಂಡ್ ಹೋಗ್ಬೋದು. 10 ಕ್ವಿಂಟಾಲ್ ನಾನು ರಫ್ತು ಮಾಡೋದು ಬಹಳ ಕಷ್ಟ. ಅದಕ್ಕೇನ್ ಮಾಡ್ಬೋದು, ಒಂದ್ 4 ಜನ, ಒಂದ್ 5 ಜನ, ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಸ್ವಯಂ ಸಹಾಯಕ ಸಂಘದ ಒಳಗಿಂದ ಮಾಡ್ಕೋಬಹುದು, ಇಲ್ಲಾಂದ್ರೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅದರಿಂದ ಮಾಡ್ಕೋಬಹುದು. ಇವರೆಲ್ಲ ಒಂದಿಷ್ಟು ಜನ ರೈತರು ಬಂದ್ಬಿಟ್ಟು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅನ್ನೋ ಕಂಪನಿ ಅಲ್ಲಿ ಸ್ಟಾರ್ಟ್ ಮಾಡ್ಕೋ. ಅದಕ್ಕೊಂದು CEO ಇಟ್ರೆ ಸಾಕು. CEO ಬಂದ್ಬಿಟ್ಟು ಅವನೇನ್ ಮಾಡ್ತಾನೆ, ನಿಮಗೆ ಬೇಕಾಗಿರೋ ಸೀಡ್ಸ್ ಅಂದ್ರೆ ನಿಮ್ಗೆ ಬೇಕಾಗಿರೋ ಬಿತ್ತನೆ ಬೀಜಗಳು ಎಲ್ಲ ಡೈರೆಕ್ಟ್ ಆಗಿ ಕಾರ್ಪೊರೇಟ್ ಸೆಕ್ಟರ್ ಹತ್ರ ಮಾತಾಡ್ತಾರೆ. ಈಗ ಎಕ್ಸಾಂಪಲ್ ಮಾನ್ಸೆಂಟೋ ಇಂದ ಬೀಜ ತಗೊಂತಾರೆ. ನೀವು ಅದೇ ಡೀಲರ್ ಡಿಸ್ಟ್ರಿಬ್ಯೂಟರ್ ಅಂತ ಹೋದ್ರೆ ಅವರು 200 ರೂಪಾಯಿ ಹೇಳಿದ್ರೆ ನಿಮ್ಗೆ 100 ರೂಪಾಯಿಗೆ ಸಿಗುವಂತ ಪಾಸಿಬಿಲಿಟಿ ಇರುತ್ತೆ. ಅವಾಗ ಏನಾಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ ನಿಮ್ಗೆ.
ನೇತ್ರಾವತಿ ಪಾಟೀಲ್ ಅವರೇ, ಬಹಳ ವಿಸ್ತೃತವಾಗಿ ಮಾಹಿತಿ ನೀಡ್ತಾ ಇದ್ದೀರಿ. ಒಂದು ಕಾಲ ಇತ್ತು, ಬೆಳಗ್ಗೆ ಬೇಗ ಎದ್ದು ಕೃಷಿ ಚಟುವಟಿಕೆಯನ್ನು ನಮ್ಮ ರೈತ ಬಾಂಧವರು ಮಾಡ್ತಿದ್ರು. ಮನೆಯಲ್ಲಿ ಸಾಕಷ್ಟು ಎತ್ತುಗಳು ಮತ್ತೆ ಆಕಳ, ಎಮ್ಮೆ ಎಲ್ಲ ಧಾರಾಳವಾಗಿರ್ತಿದ್ವು.
ಹೌದು
ಆಮೇಲೆ ಅವರು ದಂಧಕ್ಕೆ ಅನ್ನೋ ಕಲ್ಪನೆ ಸಹಿತ ಈಗಿಲ್ಲ ಇಲ್ಲ.
ಹೌದು ಹೌದು ಸರ್.
ಅವಾಗ ಗಾದ್ಲಿ ದಂಧಕ್ಕೆ ಅನ್ನೋದು ಕಾಮನ್, ಅಂದ್ರೆ ಮನೆಯೊಳಗೆ ಅವೆಲ್ಲ ಎತ್ತುಗಳ ಜೊತೆಗೇನೆ ಜೀವನ ಮಾಡೋ ಸಂಸ್ಕೃತಿ ಇತ್ತು. ಈಗ ಸಾಕಷ್ಟು ಬದಲಾಗಿದೆ.
ಹೌದು
ಆದ್ರೆ ಹಂಗಂತ ಹೇಳಿ ನಾವು ಎತ್ತುಗಳನ್ನ ಪೂರ್ಣ ತೆಗೆದು ನಾವು ಕೃಷಿ ಮಾಡ್ತೀವಿ ಅಂದ್ರೆ ಹೆಂಗ್ ಸಾಧ್ಯ? ಭೂಮಿಗೆ ಬೇಕಾಗಿರುವುದು ಸಾವಯವ ಅಂಶ ಮೊದಲು, ಊಟ ಮೊದಲು, ಆಮೇಲೆ ಔಷಧ. ಈಗೇನಾಗಿದೆ, ಊಟವನ್ನು ಬಿಟ್ಟು ಬರೀ ಔಷಧನ ಕೊಡ್ತಾ ಇದ್ದೀವಿ.
ಹೌದು
ಹೀಗಾಗಿ ಭೂಮಿಯ ಗುಣಮಟ್ಟ ಹಾಳಾಗ್ತಾ ಇದೆ. ಆಮೇಲೆ ನಾನು ರೈತ ಬಾಂಧವರು ಒಂದೇ ಸರಿ ಹೋಗಿದ್ದೆ ನಾನು, ಹೆಸರು ಹೊಲದೊಳಗ ಹೆಸರಿಗಿಂತ ಬರೀ ಕಸನ ಬಾಳ ಆಗೈತೆ.
ಹಾಂ ಹಾಂ
ಯಾಕಂದ್ರೆ ಇವ್ರು ರೈತ ಬಾಂಧವರು ಬಿತ್ತಿ ಬಂದು ಆರಾಮ್ ಹರಟೆ ಹೊಡ್ಕೊಂಡ್ ಕೂತ್ ಬಿಡ್ತಾರ. ಅಂದ್ರೆ ಹಳ್ಳು ಹೊಲಕ್ಕೂ ಹೋಗುದಿಲ್ಲ.
ಹೌದು ಹೌದು
ಆಮೇಲೆ ನೋಡೋದ್ಕೊಳ್ಳೆ ಇಷ್ಟ ಐತಿ, ಆಳ್ ಸಿಗುದಿಲ್ಲ, ಹಂಗ ಹಿಂಗ ಅಂತ ಬಿಟ್ಬಿಡ್ತಾರ. ಅಂದ್ರೆ ಮಾಡಿದ ಒಂದು ಶ್ರಮ ಸಾರ್ಥಕ ಆಗ್ಬೇಕಲ್ಲ. ಎಷ್ಟೋ ಜೆರ್ಸಿ ಆಕಳು ತಗೊಂಡ್ಬರ್ತಾರ, ಅದು ತರಬೇತಿ ತಗೊಳ್ಳೋದಿಲ್ಲ, ಆಮೇಲೆ ಕೊನೆಗೆ ಒಂದು ಹಾಲು ಕಡಿಮೆ ಕೊಡಕತ್ತಿದ ಅನ್ಕೊಂಡು ಮಾಡ್ಬಿಡ್ತಾರೆ. ಹಿಂಗಾಗಿ ಸಾಕಷ್ಟು ಲಕ್ಷಣ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈಗ ತಾವು ಹೇಳ್ತಾ ಇದ್ರಿ ಕೃಷಿ ಉತ್ಪಾದಕ ಸಂಸ್ಥೆಗಳು, ಕಂಪನಿಗಳು ಯಾವಾಗ್ಲೂ ಕೂಡ ನಾವು ಕೃಷಿಯನ್ನು ನಾವು ಜೊತೆ ಜೊತೆಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಅದೆಲ್ಲ ಸೇರಿ ಬಾಂಧವರು ಒಂದಾಗಿ ಮಾಡ್ಲಿಕ್ಕೆ ಸಾಧ್ಯ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ನಾವು ಸಹಕಾರ ಮಾಡಿ ಒಂದು ಕೃಷಿಯನ್ನು ಮಾಡಬಹುದು.
ಹೌದು. ಇದು
ಆ ನಿಟ್ಟಿನೊಳಗೆ ತಾವು ಮಾಹಿತಿ ನೀಡ್ತಾ ಇದ್ದೀರಾ. ಅಂದ್ರೆ ಈ ಒಂದು ಕೌಶಲ್ಯವನ್ನ ನಾವು ಬೆಳೆಸ್ಕೊಳ್ಬೇಕು ಅಂದ್ರೆ ನಮ್ಮಲ್ಲಿ ಆಲಸ್ಯವನ್ನ ಕೊಡಿಕೊಂಡು ಮೇಲೆ ಹೇಳ್ಬೇಕು. ಆ ನಿಟ್ಟಿನೊಳಗೆ ಈ ಉತ್ಪಾದಕ ಕಂಪನಿಗಳ ಒಂದು ಸಹಕಾರ ಹೇಗೆ ನಮ್ಮ ಒಂದು ಜಾಡ್ಯತನವನ್ನು ತೊಡೆದು ಒಂದು ಲಾಭದೆಡೆಗೆ ನಾವು ಮುಖ ಮಾಡೋದು, ಮತ್ತೆ ಹೊಸ ಹೊಸ ತಾಂತ್ರಿಕತೆಗಳು, ಹೊಸ ಹೊಸ ಒಂದು ಮಾರುಕಟ್ಟೆ ವಿಧಾನಗಳನ್ನು ಹೆಂಗೆ ಅಳವಡಿಸ್ಕೊಳ್ಬೇಕು, ಇದನ್ನೆಲ್ಲ ಕೂಡ ನಾವು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಆ ಬಗ್ಗೆ ವಿವರವಾದ ಮಾಹಿತಿ ಮಾಡ್ಕೊಳ್ಬೋದಾ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ?
ಹೌದು, ಅದು ಏನ್ ಗೊತ್ತಾ, ಈಗ ನಾವು ನಮ್ಮ ಮನೇಲೆಲ್ಲ ಮೊದ್ಲೆಲ್ಲ ಕೇಳ್ತಿದ್ರೆ 30 ಎಕರೆ, 40 ಎಕರೆ, 50 ಎಕರೆ ಒಬ್ಬೊಬ್ರಿಗೆ ಇರ್ತಿತ್ತು. ಈಗ 1 ಎಕರೆ 2 ಎಕರೆಗೆ ಬಂದಿದೆ. 1 ಎಕರೆ 2 ಎಕರೆಗೆ ಎಷ್ಟು ಫಸಲು ಬರ್ಬೋದು? ಕಡಿಮೆ ಬರುತ್ತೆ. ಹಾಗಾಗಿ ನೀವು ಮಾರ್ಕೆಟ್ಗೆ ತಗೊಂಡ್ ಹೋಗ್ಬೇಕಂದ್ರೆ ವಿಂಗಡಣೆಗಳು ಮಾಡ್ಬೇಕಾಗತ್ತೆ. ದೊಡ್ಡ ಈರುಳ್ಳಿ, ಈಗ ಈರುಳ್ಳಿ ತಗೊಳಕ್ ಹೋದ್ರೆ ಈರುಳ್ಳಿ ಸೈಜ್ ಮೇಲೆ ನಿಮ್ಗೆ ರೇಟ್ ಕೊಡ್ತೀರಾ. ಆ ರೇಟ್ ನ ನೀವು ಸಣ್ಣ ಫಾರ್ಮರ್ ಆಗಿದ್ರೆ ಅವಾಗ ನೀವು ದೊಡ್ಡದಾಗಿ ಆ ವಿಂಗಡಣೆಗಳು ಮಾಡಕ್ಕಾಗಲ್ಲ, ಹೆಚ್ಚಿಗೆ ವೇಸ್ಟ್ ಆಗುತ್ತೆ, ನಾನು ಹೆಂಗೋ ಒಂದು ತಗೊಂಡ್ ಹಾಕ್ತೀನಿ ಅನ್ನೋ ಮನೋಭಾವ ಇರುತ್ತೆ. ಈಗ ನೀವು ಪ್ರೊಡ್ಯೂಸರ್ ಕಂಪನಿ ಅಂತ ಮಾಡ್ಬಿಟ್ರೆ ಅಲ್ಲೆಲ್ಲ ಒಂದ್ 10 ಜನದ್ದು ಒಟ್ಟಿಗೆ ಫಸಲನ್ನ ತಂದ್ರೆ, ನಮ್ಮ ರೈತರಲ್ಲಿ ಮೇನ್ ಮನೋಭಾವನೆ ಇರೋದೇನಂದ್ರೆ ಪ್ರೊಡ್ಯೂಸರ್ ಕಂಪನಿ ಅಂದ್ರೆ ನಮ್ಗೆ ಸಾಲ ಅದೇನ್ ಗೌರ್ಮೆಂಟ್ ಇಂದ ಬರುತ್ತೆ ಸ್ಕೀಮ್ ಒಂದ್ ತಗೊಳ್ಳೋದು, ಇನ್ನೊಂದು ಏನು ಅಂತಂದ್ರೆ ಬರೀ ಇನ್ಪುಟ್ಸ್ ತಗೊಳ್ಳೋದು, ಏನಂದ್ರೆ ಸೀಡ್ಸ್, ಫರ್ಟಿಲೈಸರ್ಸ್ ಅದು ತಗೊಳ್ಳೋದು ಮುಗ್ದೋಯ್ತು. ಇವರು ಮುಂದೆ ಬರುವಂತದ್ದು ಫಾರ್ವರ್ಡ್ ಇಂಟಿಗ್ರೇಷನ್ ಅಂತ ಅಂತೇವೆ ನಾವು. ಫಾರ್ವರ್ಡ್ ಇಂಟಿಗ್ರೇಷನ್ ಅಂದ್ರೆ ನಮ್ಮಿಂದ ಮುಂದೆ ಆಗುವಂತದ್ದು. ಅಂದ್ರೆ ನಾನು ಹೋಗಿ ಡೈರೆಕ್ಟ್ ವ್ಯಾಪಾರಸ್ಥರಲ್ಲಿ ಕೊಡಬಾರ್ದು, ನಾನೇ ಅದನ್ನ ವ್ಯಾಪಾರ ಮಾಡ್ಬೇಕು ನಿಂತ್ಕೊಂಡು. ಟ್ರೇಡರ್ಸ್ ಹತ್ರ ಈಗ ಹೋಗಿ ಕಂಪ್ನಿಗಳಿಗೆ ಡೈರೆಕ್ಟ್ ಆಗಿ ಮಾರಿದ್ರೆ ನಿಮ್ಗೆ ಇಲ್ಲಿ ಸಿಗೋ 10 ರೂಪಾಯಿ ಅಲ್ಲಿ ಹೋಗಿ ಒಂದು 15 ರೂಪಾಯಿನೂ ಸಿಗ್ಬೋದು, 12 ರೂಪಾಯಿನೂ ಸಿಗ್ಬೋದು. ಆ 2 ರೂಪಾಯಿ ಹೆಚ್ಚಿಗೂ ಕೂಡ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಇನ್ನೊಂದು ಇ ಮಾರ್ಕೆಟಿಂಗ್ ಅಂತ ಬಂದಿದೆ, ನ್ಯಾಷನಲ್ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಅಂತ. ಈಗ ಹೇಗೆ APMC yard ಅಲ್ಲಿ ಹೇಗಿದೆ ಅದೇ ರೀತಿಯಾಗಿ ಅಲ್ಲಿ ಕೂಡ ನಿಮಗೆ ಗುಲ್ಬರ್ಗಾ ಮಾರ್ಕೆಟ್ ಅಲ್ಲಿ ತುರ್ದಾಲ್ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಎಲ್ಲ ಆಲ್ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲ ಟ್ರೇಡರ್ಸು ಅಲ್ಲಿರ್ತಾರೆ. ನೀವು ರೈತ ಹೋದವ್ರು ಏನ್ ಮಾಡ್ತೀರಾ, ಅಲ್ಲಿ ಹೋಗಿ ಎಂಟ್ರಿ ಮಾಡ್ತೀರಾ. ಅಲ್ಲಿ ಯಾರು ನಿಮ್ಗೆ ಗೊತ್ತಿಲ್ಲದವರು ಅಸೆಸ್ ಮಾಡಲ್ಲ. ನಿಮ್ದು ಕ್ವಾಲಿಟಿ ಗುಣಮಟ್ಟಕ್ಕೆ ಮಷೀನ್ ಅಲ್ಲೇ ಅನಾಲಿಸಿಸ್ ಮಾಡ್ತಾರೆ. ಆ ಮಷೀನ್ ಅಲ್ಲಿ ಅನಾಲಿಸಿಸ್ ನಿಮ್ ಗುಣಮಟ್ಟ ಆನ್ಲೈನ್ ಅಲ್ಲಿ ಅಪ್ಲೋಡ್ ಆಗುತ್ತೆ, ರಿಸಿಪ್ಟ್ ಮಾತ್ರ ಆನ್ಲೈನ್ ಅಪ್ಲೋಡ್ ಆಗುತ್ತೆ. ಎಲ್ಲಾರು ಹೋಲ್ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲಾ ಟ್ರೇಡಿಂಗ್ ಬಿಡ್ಡಿಂಗ್ ಮಾಡ್ತಾರೆ. ನಿಮ್ಗೆ ಒಳ್ಳೆ ಉತ್ತಮವಾದ ಬೆಲೆ ಸಿಗುತ್ತೆ. ಆ ಬೆಲೆ ತಗೊಂಡು ನಿಮ್ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ ಬರುತ್ತೆ. ನೀವು ಹೋಗಿ ಅವನಿಗೆ ಯಾರು ತಗೊಂಡಿರ್ತಾರಲ್ಲ ಅವ್ರಿಗೆ ನೀವು ರಫ್ತು ಮಾಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಹೋಗಿ ಅವ್ರ ಬಾಗಿಲು ಕೊಡೋ ಅವಶ್ಯಕತೆ ಇಲ್ಲ. ಅಲ್ಲಿವರೆಗೂ ಬಿಟ್ರೆ ಅಲ್ಲಿಂದ ಅವ್ರು ಬಂದು ತಗೊಂಡ್ ಹೋಗ್ತಾರೆ. ಇದು ಅವ್ರ ಜವಾಬ್ದಾರಿ. ಇದು ನ್ಯಾಷನಲ್ ಇ ಮಾರ್ಕೆಟ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸರ್. ಇದೆಲ್ಲ ಮಾಡ್ಬೇಕಂದ್ರೆ ಕ್ವಾಂಟಿಟಿ ಜಾಸ್ತಿ ಬೇಕು. ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದ್ರೆ ನಮ್ಮ ಕಂಪ್ನಿ ಮೂಲಕನೇ ಸಾಧ್ಯ. ಅದು ರೈತರು ತುಂಬಾ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು. ಮತ್ತೆ ಸ್ಟ್ಯಾಂಡರ್ಡೈಸೇಷನ್, ಗ್ರೇಡಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈಗ ಮೆಣಸಿನ್ಕಾಯಿ ತರ್ತಾರೆ, ಹಸಿ ಇರೋ ಮೆಣಸಿನ್ಕಾಯಿ ತರ್ತಾರೆ ಅಂದ್ರೆ ಎಷ್ಟೊಂದ್ ಜನ ಕಂಪ್ಲೇಂಟ್, ಕಲರ್ ಹಾಕೊಂಡ್ ಬರ್ತಾರೆ ಅನ್ನೋ ಕಂಪ್ಲೇಂಟ್. ಅವೆಲ್ಲ ಎಷ್ಟು ಪ್ರಮಾಣದಲ್ಲಿ ಒಣಗಿಸ್ಬೇಕು ಅನ್ನೋದು ಇಂಪಾರ್ಟೆಂಟ್. ಅದು ಸೈಂಟಿಸ್ಟ್ ಹೇಳ್ತಾರೆ, ಅದನ್ನ ಕೇಳಿಸ್ಕೊತಾರೆ. ಟ್ರೈನಿಂಗ್ ಅಲ್ಲಿ ಟ್ರೈನಿಂಗ್ ಹೋಗೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅಪ್ಗ್ರೇಡ್ ಆಗ್ತಿರುತ್ತೆ ಕ್ವಾಲಿಟಿಗಳು ಚೇಂಜ್. ಈಗ ಹಳೇದಲ್ಲೆಲ್ಲ ಗೋಬಿ ಮಂಚೂರಿ ಕಲರ್ ಹಾಕ್ಬಾರ್ದು ಅಂತ ಬಂತು. ಈಗ ಕಲರ್ ಹಾಕದಿದ್ರೆ ಇಲ್ಲಿ ಯಾಕೆ ಕಲರ್ ಹಾಕ್ಬೇಕು? ನಮ್ಮ ಮೆಣಸಿನ್ಕಾಯಿ ಸರ್, ಮೆಣಸಿನ್ಕಾಯಿಂದ ಕಲರ್ ತೆಗೆದ್ರೆ ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಸರ್. ಎಷ್ಟು ಒಳ್ಳೆ ಒಳ್ಳೆ ಕಂಪ್ನಿಗಳು ಇದಾವೆ ಅಲ್ಲಿ. ಅದೇ ರೀತಿ ನಾವ್ ಯಾಕೆ ತೆಗಿಬಾರ್ದು? ಅದೇ ಕಲರ್ಗಳನ್ನ ನಾವ್ ಯಾಕೆ ತೆಗಿಬಾರ್ದು? ಎಣ್ಣೆ ಯಾಕೆ ತೆಗಿಬಾರ್ದು ಚಿಲ್ಲಿಯಿಂದ? ಸೊ ಉದ್ಯಮಶೀಲತೆ ಅನ್ನೋದು ನಮ್ಗೆ ತುಂಬಾ ಅತಿ ಅವಶ್ಯಕತೆವಾಗಿರೋದು ಇದು. ಆಮೇಲೆ ಇದರಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಆಗಿರೋ scheme sir, Pradhan Mantri PMFME ಅಂತ scheme, Pradhan Mantri formalisation of micro food processing enterprises scheme. ಇದೆಲ್ಲ ಆತ್ಮನಿರ್ಭರ ಭಾರತ್ ಇಂದ ಬಂತು. ಅದರಲ್ಲಿ ಏನನ್ನು ಮಾಡ್ತಾರೆ ಅಂತಂದ್ರೆ ನಿಮ್ 35% ಅಷ್ಟು ಸಬ್ಸಿಡಿ ಕೊಡ್ತಾರೆ ಸರ್. ಆಮೇಲೆ ಮಿನಿಮಮ್ ಕಾಂಟ್ರಿಬ್ಯೂಷನ್ ಅವರು 10% ನಾವು ಹಾಕಿದ್ರೆ ಸಾಕು, 15 ಲಕ್ಷದವರೆಗೂ ನಿಮ್ಗೆ ಸಾಲ ಕೊಡ್ತಾರೆ. 40,000ದಷ್ಟು ನಿಮ್ಗೆ ಹೊಸ ಉದ್ಯಮ ಮಾಡ್ಬೇಕಂದ್ರೆ, ಈಗ ನಾನು ಮೆಣಸಿನ್ಕಾಯಿ ಮಾಡ್ಬೇಕು, ಉಪ್ಪಿನಕಾಯಿ ಮಾಡ್ಬೇಕಂತ ಇದ್ದೀನಿ, ಹಪ್ಪಳ ಮಾಡ್ಬೇಕಂತ ಇದ್ದೀನಿ. ಇದು ಸೆಲ್ಫ್ ಹೆಲ್ಪ್ ಗ್ರೂಪ್ ಅವ್ರಿಗೆ 4 ಲಕ್ಷ, ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ 4 ಲಕ್ಷದಷ್ಟು ಕೊಡ್ತಾರೆ ಗ್ರಾಂಟ್ ನ. ಆಮೇಲೆ ನೀವು ಇದಿಷ್ಟೇ ಅಲ್ಲ, ನಿಮ್ಗೆ ಕಾಮನ್ ಇನ್ಫ್ರಾಸ್ಟ್ರಕ್ಚರ್. ಈಗ ನಂದು ಒಂದು ಊರಲ್ಲಿ ನಾನು ನಮ್ದೆಲ್ಲ ಬೆಳೆ ಎಲ್ಲ ಮೆಣಸಿನ್ಕಾಯಿ ಬೆಳೀತಾ ಇದೀವಿ, ಮೆಣಸಿನ್ಕಾಯಿ ಪೌಡರ್ ಮಾಡ್ಬೇಕಂತ ಇದ್ದೀನಿ, ಇಲ್ಲ ಜೋಳದ ಪುಡಿ ಮಾಡ್ಬೇಕಂತ, ಜೋಳದ ರೊಟ್ಟಿ ಮಾಡ್ಬೇಕಂತ ಇದ್ದೀನಿ. ಅವಾಗ ನೀವೇನ್ ಮಾಡ್ಬೇಕು, common incubation centre, common infrastructure ಎಲ್ಲರಿಗೂ ಸೇರಿ ಒಂದು ಹಿಟ್ಟಿಂಗ್ ಗಿರಣಿ ಓಪನ್ ಮಾಡಕ್ಕೆ ಅದಕ್ಕೆ 35% ಅಷ್ಟು ಕೊಡ್ತಾ ಇದ್ದಾರೆ. 3 ಕ್ರೋರ್ ಇಂದ 10 ಕ್ರೋರ್ ವರೆಗೂ ಈ ಪ್ರಾಜೆಕ್ಟ್ ದುಡ್ಡು ಕೊಡ್ತಾರೆ, 35% ಅಷ್ಟು ಸಬ್ಸಿಡಿ ಕೊಡ್ತಾರೆ. ಇವೆಲ್ಲ ಬಹಳ ಸವಲತ್ತಿದೆ ಸರ್. ಇದೊಂದಂತಲ್ಲ, ನಿಮ್ದು ಇವನ್ ಬ್ರ್ಯಾಂಡಿಂಗ್ ಅಂತ ಅಂತಾರೆ, ಬ್ರ್ಯಾಂಡಿಂಗ್ಗೆ 50% ಅಷ್ಟು ಸಬ್ಸಿಡಿ ಇದೆ ಸರ್. ಬ್ರ್ಯಾಂಡಿಂಗು, ಮಾರ್ಕೆಟಿಂಗ್, ಮಾರ್ಕೆಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವು ನಾನು ಇವತ್ತು ನಾಳೆ ಎದ್ದ ತಕ್ಷಣನೇ ನಾನು ಮಾರ್ಕೆಟ್ ಅಲ್ಲಿ ಪ್ಯಾಕಿಂಗ್ ನಾನು ಹೋಗ್ತೀನಿ, ಪಾರ್ಲೆಜಿ ಬಿಸ್ಕೆಟ್ ತರ್ತೀನಿ. ಯಾಕೆ ಪಕ್ಕದಲ್ಲಿರೋ ಬೇರೆ ಬಿಸ್ಕೆಟ್ ತರಲ್ಲ? ಹೋಮ್ ಬಿಸ್ಕೆಟ್, ಹೋಮ್ ಮಾಡೋ ಬಿಸ್ಕೆಟ್ಸ್ ಎಲ್ಲ ಇರ್ತಾವೆ, ಮನೇಲಿ ಮಾಡಿರುವಂತ ಬಿಸ್ಕೆಟ್ ತರಲ್ಲ ನಾನು. ನಂಬಿಕೆ, ಆ ನಂಬಿಕೆ ಅಂತ ಬರೋದು ಬರೀ ಆ ಟ್ರೇಡ್ ಇಂದ, ಬ್ರ್ಯಾಂಡಿಂಗ್ ಇಂದ. ಬ್ರ್ಯಾಂಡಿಂಗ್ ತುಂಬಾ ಇಂಪಾರ್ಟೆಂಟ್. ಸೊ ಹಂಗಾಗಿ ಈ ಸ್ಕೀಮ್ ಅಲ್ಲಿ 50% ಅಷ್ಟು ಗ್ರಾಂಟ್, ನೀವೇನು ಬ್ರ್ಯಾಂಡಿಂಗ್ ಗೋಸ್ಕರ ಖರ್ಚು ಮಾಡ್ತಿಲ್ಲ, ಅದು ಈ ಸ್ಕೀಮ್ ಅಲ್ಲಿ ಫ್ರೀ ಆಗಿ ಕೊಡ್ತಾರೆ ಸರ್.
ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ, ನಾವು ಮಾರುಕಟ್ಟೆಯನ್ನ ಹೇಗೆ ನಾವು ಗ್ರಹಿಸಬೇಕು, ಆ ನಂಬಿಕೆಯನ್ನ ಹೇಗೆ ಗ್ರಹಿಸಬೇಕು, ಮತ್ತೆ ನಂಬಿಕೆಯನ್ನು ಗಳಿಸ್ಕೊಳ್ಳೋದು ಬಹಳ ಮುಖ್ಯ. ಯಾವ್ದಾದ್ರು ಕೂಡ ಒಂದು ಉದ್ಯಮದೊಳಗೆ ನಾವು ಯಶಸ್ಸು ಗಳಿಸಬೇಕು ಅಂತಂದ್ರೆ ಗ್ರಾಹಕರ ನಂಬಿಕೆಯನ್ನ ಉಳಿಸ್ಕೊಳ್ಬೇಕಾಗ್ತದೆ.
ಹೌದು
ಅಂದ್ರೆ ಈ ಎಲ್ಲ ಕೌಶಲ್ಯಗಳನ್ನು ಬೆಳೆಸ್ಕೊಳ್ಳಿಕ್ಕೆ ವಿಶೇಷವಾಗಿ ನೋಡ್ರಿ, ಈಗ ರೈತ ಬಾಂಧವರಿಗಂತೂ ಈ ಸಮಗ್ರ ಕೃಷಿಯೊಳಗೆ ಸಾಕಷ್ಟು ಲಾಭ ಅದ.
ಹೌದು
ನಾವು ಸಾಂಪ್ರದಾಯಿಕ ಕೃಷಿ ಜೊತೆಗೆ ಈ ಒಂದು ಕುರಿ ಸಾಕಾಣಿಕೆ ಇರ್ಬೋದು, ಆಕಳ ಸಾಕಾಣಿಕೆ ಇರ್ಬೋದು, ಆಮೇಲೆ ಕೋಳಿ ಸಾಕಾಣಿಕೆ ಇರ್ಬೋದು, ಮೀನು ಸಾಕಾಣಿಕೆ ಇರ್ಬೋದು, ಇವುಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಒಂದಕ್ಕೊಂದು ಪೂರಕವಾಗಿರ್ತದೆ.
ಹೌದು
ಅಲ್ಲಿರೋ ಮೀನು ಮತ್ತೆ ಆಮೇಲೆ ಕೋಳಿ ಇವುಗಳ ಒಂದು ಗೊಬ್ಬರ ಕೂಡ ನಮ್ಮ ಹೊಲಕ್ಕೆ ಉಪಯೋಗ ಆಗೋ ಸಾಧ್ಯತೆ ಇರ್ತದೆ.
ಹೌದು
ಯಾಕಂದ್ರೆ ಸಾವಯವ ಅಂಶ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳ ಒಂದು ಹೆಚ್ಚುಗಾರಿಕೆ ನಮ್ಮ ಭೂಮಿಯೊಳಗೆ ಆಗ್ಬೇಕಾಗ್ತದೆ, ಎರೆಹುಳುಗಳು ಯಥೇಚ್ಛವಾಗಿ ಇರ್ಬೇಕಾಗ್ತದೆ. ಆ ಭೂಮಿಯ ಒಂದು ಜೀವಂತಿಕೆಯನ್ನು ಕಾಪಾಡಲಿಕ್ಕೆ ಈ ಸಮಗ್ರ ಕೃಷಿ ಕೂಡ ಸಹಾಯ ಆಗುತ್ತೆ.
ಹೌದು
ಒಟ್ಟಾರೆ ಈಗ ನೋಡ್ರಿ, ಸಾಕಷ್ಟು ಕೃಷಿ ವಿಜ್ಞಾನ ಕೇಂದ್ರಗಳೊಳಗ ತರಬೇತಿಯನ್ನ ಕೊಡ್ತಾರೆ, ಉದ್ಯಮಶೀಲತೆಯನ್ನ ಹೆಂಗೆ ಅಭಿವೃದ್ಧಿ ಮಾಡ್ಕೊಳ್ಬೇಕು, ಕೌಶಲ್ಯವನ್ನು ಹೆಂಗೆ ಅಭಿವೃದ್ಧಿ ಮಾಡ್ಕೊಳ್ಬೇಕು ಅಂತ ಹೇಳಿ.
ಹೌದು.
ಅಂದ್ರೆ ಪ್ರತಿ ಕೆಲಸದಲ್ಲೂ ಒಂದು ಕೌಶಲ್ಯವನ್ನ ಅಭಿವೃದ್ಧಿ ಮಾಡ್ಕೊಂಡ್ರೆ ಸಕ್ಸಸ್ is the stretching bit ಅಂತೀವಿ ನಾವು. ಒಂದ್ ಸ್ವಲ್ಪ ಬಹಳ ಇರುವುದಿಲ್ಲ ಸರ್, ಯಶಸ್ಸು ಅಂದ್ರೆ ಏನು, ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗ್ತಿರ್ತದೆ. ಆ ನಿಟ್ಟಿನೊಳಗೆ ಈ ತರಬೇತಿಗಳು ಏನಿರ್ತಾವಲ್ಲ, ಸಂಸ್ಥೆಗಳಲ್ಲಿ ಇರುವಂತಹ ತರಬೇತಿಗಳು ಹೇಗೆ ನಮ್ಮ ಉದ್ಯಮಶೀಲತೆಯ ಒಂದು ಗುಣಮಟ್ಟವನ್ನು ಹೆಚ್ಚಿಸ್ತಾವು, ಈ ಬಗ್ಗೆ ವಿಸ್ತೃತ ಮಾಹಿತಿ ಮಾಡ್ಕೊಡ್ಬೋದಾ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ?
ಹಾ. ಇವಾಗ ಎರೆಹುಳ ಗೊಬ್ಬರನ ನಾನು ಅದಕ್ಕೇನು ತುಂಬಾ ದೊಡ್ಡ ವಿದ್ಯೆ ಬೇಡ ನನ್ಗೆ. ಅದ್ರಲ್ಲಿ ನೀವು ಎರೆಹುಳ ಗೊಬ್ಬರ ಮಾಡಿ ಬೇರೆ ರೈತರು ಕೂಡ ಮಾರ್ಬೋದು. ಒಂದು ನಮ್ಮ ಹತ್ರ ನಾವು ಯೂಸ್ ಮಾಡ್ಕೊಳ್ಳೋದು, ನಮ್ಗೆ ಆ ಎರೆಹುಳ ಗೊಬ್ಬರ ನಾವ್ ಏನ್ ಮಾಡ್ತೀವೋ ಅದು ನಾವು ಯೂಸ್ ಮಾಡ್ಕೋಬಹುದು. ಇನ್ನೊಂದ್ ಏನ್ ಮಾಡ್ಬೋದು, ನಾವು ಮಾರ್ಬೋದು. ಹೌದಾ ಸರ್? ಇದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ಜೀವಾಮೃತ ಅನ್ನೋದು ನಮ್ಗೆ ಹೊಸದಲ್ಲ. ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಅಂತ ಬಂದಾಗ ಜೀವಾಮೃತ ಅಂದ್ರೆ ನಮ್ಮ ಹಸುಗಳು ಬರೋ ಅಂತ ಯೂರಿನ್ ಆಗ್ಲಿ, ಅದ್ರ ಡಂಗ್ಸ್ ಆಗ್ಲಿ, ಅದ್ರದ್ದು ಸೆಗಣಿ ಆಗ್ಲಿ, ಇದು ಎಲ್ಲ ನಾವು ಹೊರಗಡೆ ಹೋಗಿ ಎಸೆಯೋ ಬದ್ಲಿ ಅದರಿಂದ ನೀವು ಮಾಡುವಂತ ಗೊಬ್ಬರ ತುಂಬಾ ಇಂಪಾರ್ಟೆಂಟ್. ಜೀವಾಮೃತ ಅಂತ ಅಂತಾರೆ. ಅದನ್ನ ಹಳೇದಲ್ಲ, ಅದು ನಮ್ಗೆ ಹೊಸದಲ್ಲ, ಅದೇನು ಹೊಸದಲ್ಲ, ಅದು ಹಳೇದೇ ಕೂಡ. ಇವಾಗ ಹೊಸದಾಗಿ ಅದು ಹೊಸದಾಗಿ ಹೆಸರಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ. ಅದನ್ನ ಹೋಗಿ ನೀವು ಸಿಟಿ ಕಡೆ ಮಾರ್ಕೆಟ್ ಅಲ್ಲಿ ನೋಡ್ಬೇಕು, ಅದನ್ನೇ ಒಂದಿಷ್ಟು ಪ್ಯಾಕೆಟ್ ಅಲ್ಲಿ 100 ರೂಪಾಯಿ 200 ರೂಪಾಯಿ ಕೊಟ್ಟು ತಗೊಂತಾರೆ. ನಿಮ್ಗೆ ಅದಕ್ಕೆ ಹೊಟ್ಟೆ ಕಣ್ ಮುಂದೆನೆ ಬಿದ್ದಿರುತ್ತೆ, ಅದು ನಾವು ಲೆಕ್ಕಾಚಾರ ಇಟ್ಕೊಳ್ಳಲ್ಲ. ಸೊ ಹಂಗಾಗಿ ನಮ್ಮ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ನೀವು ರೈತರು ಇರ್ಬೋದು, ಅದ್ರ ಜೊತೆಗೆ ಒಂದು ಹಸು ಇಟ್ಕೊಂತಂದ್ರೆ ನಿಮ್ಗೆ ಡೈಲಿ 7 ಲೀಟರ್ ಇಂದ 13 ಲೀಟರ್ ಹಾಲು ಕೊಡ್ತು ಅಂತಂದ್ರೆ ನಿಮ್ ಮನೆಗೆ 2 ಲೀಟರ್ ಇಟ್ಕೊಂಡು ಮಿಕ್ಕಿದೆಲ್ಲ ಡೈರಿಗೆ ಹಾಕ್ಬೋದು. ಅದು ನಿಮ್ಗೆ ವ್ಯಾಲ್ಯೂ ಅಡಿಷನ್. ಇಲ್ಲಾಂದ್ರೆ ನಿಮ್ಗೆ ಒಂದಿಷ್ಟು ದಿನದ ಹಾಲು ಇಟ್ಕೊಂಡು ಬೆಣ್ಣೆ ಮಾಡ್ಕೊಳ್ಳಿ. ಚನ್ನರಾಯಪಟ್ಟಣದ ಹತ್ರ ಹೋದ್ರೆ ನಿಮ್ಗೆ ಬೆಣ್ಣೆ ಮಾಡಕ್ಕೆ ಅಲ್ಲಿ ಇಂಡಸ್ಟ್ರಿ ಇದೆ. ಎಷ್ಟು ಮನೆ ಮನೆ ಜನ ಎಲ್ಲ ಬೆಣ್ಣೆ ಮಾಡಿ ಮಾರ್ತಾರೆ ಸರ್ ಅಲ್ಲಿ. ಅದು ರೈತರು ಮಾಡ್ತಾ ಇರೋದು. ಸೊ ಇಂಪಾರ್ಟೆಂಟ್ ಸರ್ ಅದು. ಈಗ ಉದ್ಯಮಶೀಲತೆ ಅನ್ನೋದು ಆ ರೀತಿ ಇರುತ್ತೆ. ಮೇಲಾಗಿ ನಮ್ದು branding very important. Integrated farming system ಕೃಷಿ ಮೇಳ ಎಲ್ಲ ನೋಡಿರ್ಬೇಕು, ಕೆಳಗಡೆ ಮೀನು ಸಾಕ್ತಿರ್ತಾರೆ, ಮೇಲೆ ರ್ಯಾಬಿಟ್ ಮೊಲ ಸಾಕ್ತಾ ಇರ್ತಾರೆ. ಒಂದಿಷ್ಟೇ ಜಾಗ ಹಿಡಿಯೋದು, ಬಟ್ ಅದು ಎಷ್ಟೋ ನಿಮ್ಗೆ ಆದಾಯ ತರುತ್ತೆ. ಯಾಕೆ ಇದೆಲ್ಲ ಮಾಡೋದು ಏನ್ ಬೇಕು ಅಂತಂದ್ರೆ, ಒಂದು ಫಸಲ್ ಹಾಳಾದ್ರೂ ಇನ್ನೊಂದ್ ಕಡೆ ನಿಮ್ಗೆ ಇನ್ಕಮ್ ಇದ್ದೇ ಇರುತ್ತೆ. ಒಂದ್ ಕಡೆ ಫಸಲ್ ಹಾಳಾದ್ರೂ ಇನ್ನೊಂದ್ ಕಡೆ ಇನ್ಕಮ್ ಇದ್ದೇ ಇರುತ್ತೆ ನಿಮ್ಗೆ. ಈಗ ನಾನು ಪೂರ್ತಿ ಭತ್ತ ಹಾಕ್ಬಿಟ್ಟು ಶುಗರ್ ಕೇನ್ ಹಾಕ್ಬಿಟ್ಟು ವರ್ಷವೆಲ್ಲ ಕುತ್ಕೋತೀನಿ ಅಂತಂದ್ರೆ ಹೇಗಾಗತ್ತೆ ಹೇಳಿ? ಅದ್ರ ಬದ್ಲಿ ನೀವು ತರಕಾರಿ ಬೆಳೀರಿ, ಒಂದಿಷ್ಟು ಎಕರೆಗೆ ತರಕಾರಿ ಬೆಳೀರಿ, ಒಂದಿಷ್ಟು ಎಕರೆಗೆ ಒಂದ್ 4-2 ಕುರಿಗಳಿಕ್ರಿ, ಇಲ್ಲ ಹಸುಗಳಿಕ್ಕಿರಿ, ಅದು ತುಂಬಾ ಇನ್ಕಮ್ ಬರುತ್ತೆ. ಒಂದು ಕುರಿ ಲೆಕ್ಕಕ್ಕೆ 10,000ದಿಂದ 6,000 ಇದೆ. ಒಂದ್ ತಿಂಗ್ಳಿಗೆ ಒಂದ್ ಹಸು ಮಾರಿದ್ರೆ ನಿಮ್ಗೆ ರೆಗ್ಯುಲರ್ ಇನ್ಕಮ್, ಮನೆ ಯಾವ್ದೋ ಕಟ್ಟಿ ಬಾಡಿಗೆ ಬಿಡೋ ಬದಲಿ ಇದು ಎಷ್ಟು ಹೆಲ್ಪ್ ಆಗುತ್ತೆ.
ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ, ಉದ್ಯಮಶೀಲತೆ ಬಗ್ಗೆ ಬಹಳ ವಿವರವಾಗಿ ಮಾಹಿತಿ ನೀಡ್ತಾ ಇದ್ದೀರಿ.
ಆಮೇಲೆ
ಯಾಕಂದ್ರೆ ಇದು ಬಹಳ ಮುಖ್ಯ ನಾವು ತಿಳ್ಕೊಳ್ಳೋದು.
ಇನ್ನೊಂದು
ಯಾವುದೇ ಒಂದು ಇದರಲ್ಲಿ ನಾವು ಕೌಶಲ್ಯವನ್ನು ಗಳಿಸಿದ್ರೆ ಮತ್ತೆ ಮೌಲ್ಯವರ್ಧನೆ ಮಾಡೋದನ್ನ ನಾವು ಕಲಿತ್ರೆ ಲಾಭದಲ್ಲಿ ನಮಗೆ ದುಪ್ಪಟ್ಟಾಗುತ್ತೆ.
ಹೌದು
ಅಂದ್ರೆ ಕಡಿಮೆ ಖರ್ಚು ಹೆಚ್ಚು ಲಾಭ ಮಾಡ್ಕೊಳ್ಬೇಕು ಅಂದ್ರೆ ಉದ್ಯಮಶೀಲತೆ ಆಮೇಲೆ ಕೌಶಲ್ಯ ಅಭಿವೃದ್ಧಿ ಅನ್ನೋದು ಬಹಳ ಮುಖ್ಯ.
ಹೌದು ಹೌದು
ಅದನ್ನ ಇಲ್ಲಿ ತನಕ ವಿಸ್ತೃತವಾಗಿ ಮಾಹಿತಿ ನೀಡ್ತಾ ಇದ್ದೀವಿ. ಈಗ ನೋಡಿ, ಉದಾಹರಣೆಗೆ ನಾವು ರೇಷ್ಮೆ ಕೃಷಿ ಆಗಿರ್ಬೋದು, ಅಥವಾ ಈಗ ನಾವು ಜೇನು ಸಾಕಣೆ ಮಾಡಿದ್ವಿ ಅಂತ. ಜೇನು ಸಾಕಣೆ ಮಾಡಿ, ಜೇನು ನೋಡ್ರಿ ಅದು ವಿಸ್ಮಯಕಾರಿ ಕೀಟ. ಈಗ ಎರೆಹುಳು ಹೇಗೆ ನಮ್ಮ ಭೂಮಿ ಒಳಗಡೆ ನಮಗೆ ಸ್ನೇಹಿತ ಇದೆಯೋ, ಆ ಒಂದು ಜೇನು ಇದೆಯಲ್ಲ, ಆ ವಿಸ್ಮಯಕಾರಿ ಕೀಟ ನಮ್ಮ ಭೂಮಿಯ ಮೇಲ್ಗಡೆ ರೈತಾಪಿ ಜನರಿಗೆ, ಬೆಳೆಗಳಿಗೆ ಅದೊಂದು ಆಪ್ತ ಬಂತು. ಯಾಕಂದ್ರೆ ಆ ಪರಾಗಸ್ಪರ್ಶ ಮಾಡ್ತದ, ಹೀಗಾಗಿ ಆ ಸಂತಾನ ಅಭಿವೃದ್ಧಿ ಹೆಚ್ಚು ಮಾಡ್ತದ, ತಾನೂ ಅಭಿವೃದ್ಧಿ ಹೊಂದ್ತದ, ಹಾಗೇನೆ ನಮಗೂ ಕೂಡ ಸಹಕಾರ ನೀಡ್ತದ. ಹಂಗೆ ಒಂದು ಈ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು ಅಂತಾರಲ್ಲ, ಹಾಗೆ ನಮ್ಮ ರೈತ ಬಾಂಧವರು ಇವತ್ತು ಒಂದನ್ನೇ ನಾವು ನೆಚ್ಕೊಂಡು ಕೂಡೋದು ಬೇಡ. ಮಳೆ ಆಗ್ತದ, ಮಳೆ ಆಗೋದಿಲ್ಲ, ಅದಕ್ಕೆ ನಾವು ನೀರಿನ ವ್ಯವಸ್ಥೆಯನ್ನು ಯಾವಾಗ್ಲೂ ಮಾಡ್ಕೊಂಡು ಒಂದ್ ಸ್ವಲ್ಪ ನಾವು ಈ ನೈಸರ್ಗಿಕವಾಗಿ ಕೆಲವೊಂದಿಷ್ಟು ಹಣ್ಣಿನ ಗಿಡಗಳನ್ನಾಗಿರ್ಬೋದು, ಅಥವಾ ಮತ್ತೆ ಕೆಲವೊಂದಿಷ್ಟು ಬದುಗುಂಟ ಮೆಣಸು ಅದೆಲ್ಲ ಸ್ವಲ್ಪ ಬೆಳೆದು, ಅಂದ್ರೆ ನಮಗೆ ಗೊಬ್ಬರ ಬೇಕಾಗಿರುವಂತಹದ್ದು. ಇವತ್ತು ತಿಪ್ಪೆ ಗೊಬ್ಬರ ಸಿಗೋದು ಬಹಳ ಕಷ್ಟದ, ಆದ್ರೂ ಕೂಡ ನಮ್ಮ ಎತ್ತುಗಳ ಸಾಕಾಣಿಕೆ ಜಾಸ್ತಿ ಆಗಿ ಸಾವಯವ ಗೊಬ್ಬರ ಅದನ್ನು ಕೂಡ ಜಾಸ್ತಿ ಮಾಡಬೇಕು. ಮತ್ತೆ ನೈಸರ್ಗಿಕವಾಗಿ ಸಿಗುವಂತಹ ಕೆಲವೊಂದಿಷ್ಟು ಜೀವಾಮೃತ, ವಿಶೇಷವಾಗಿ ಬೀಜಾಮೃತ ಎಲ್ಲವನ್ನು ಕೂಡ ಮಾಡ್ಕೊಂಡು ನಾವು ಯಶಸ್ವಿಯಾಗಿ ಕೃಷಿಯನ್ನು ಮಾಡ್ಬೋದು. ಮತ್ತೆ ಜೊತೆಗೆ ಅದ್ರೊಳಗೆ ಉದ್ಯಮಶೀಲತೆ ಇತ್ತು ಅಂದ್ರೆ ಅವುಗಳನ್ನ ಯಶಸ್ವಿಯಾಗಿ ಮಾರುಕಟ್ಟೆ ಮಾಡ್ಬೋದು. ಮತ್ತೆ ಮುಂದಿನ ಪೀಳಿಗೆಯವರಿಗೆ ಕೂಡ ನಾವು ಉತ್ತಮವಾಗಿ ಇದರಲ್ಲಿ ಸಾಕಷ್ಟು ಲಾಭ ಇದೆ, ನಾವ್ ಯಾಕೆ ನೌಕರಿಗೆ ಬೆನ್ನ ಹತ್ತಬೇಕು, ನಮಗೆ ಇದರಲ್ಲೇ ಸಾಕಷ್ಟು ನಮ್ಮ ಲಾಭ ಇರೋದ್ರಿಂದ ನಮ್ಮ ಈ ಉದ್ಯೋಗವನ್ನ ಯಶಸ್ವಿ ಮಾಡ್ಕೊಂತ ಹೋಗೋಣ ಅಂತ ತಿಳ್ಕೊಂಡು ಮುಂದಿನ ಪೀಳಿಗೆಯವರು ಕೂಡ ಮನಸ್ಸು ಮಾಡ್ತಾರೆ. ಬಹಳ ವಿಸ್ತೃತವಾಗಿ ಮಾತಾಡಿದಿರಿ. ಮತ್ತೆ ಕೊನೆಯದಾಗಿ ಯಾವ ರೀತಿ ಒಂದು ಆತ್ಮವಿಶ್ವಾಸ ಬೆಳೆಸಿಕೊಂಡು ಜೀವನದೊಳಗೆ ಯಶಸ್ಸನ್ನು ಪಡಿಬೇಕು ರೈತ ಬಾಂಧವರಿಗೆ, ನಮ್ಮ ರೈತ ಪದವೀಧರರಿಗೆ ಮಾಹಿತಿ ಮಾಡ್ಕೊಡ್ಬೋದಾ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ?
ನಾವು ಮಾಡೋ ಕೆಲಸದಲ್ಲಿ ನಮ್ಗೆ ನಂಬಿಕೆ ಅನ್ನೋದಿರ್ಬೇಕು. ಒಂದು ನಮ್ಗೆ BC ratio ಅಂತ ಅಂತೇವೆ ನಾವು. ಯಾಕೆ ಬಂಡವಾಳ ಒಂದು ಹಾಕಿದ್ರೆ ಎಷ್ಟು ದಿನ ಬೇಕು ನಮ್ಗೆ? ಒಂದೊಂದ್ಸಲ ಅದು 10 ದಿನ, ಒಂದೊಂದ್ 4 ವರ್ಷ ಬರ್ಬೋದು, 5 ವರ್ಷಕ್ಕೆ ಬರ್ಬೋದು. ಅದಕ್ಕೆ ತಾಳ್ಮೆ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ನಮ್ಗೆ ಯಾರು ಇಲ್ಲಪ್ಪ ನೊನ್ಸೋರ್ ಜಾಸ್ತಿ ಇರ್ತಾರೆ, ಏನೋ ನಿಂಗೆ 1 ಲಕ್ಷ ಬರ್ತಿತ್ತಲ್ಲ ಸ್ಯಾಲ್ರಿ, ಅದ್ ಯಾಕೆ ಬಿಟ್ಬಿಟ್ಟು ಬಂದಿದ್ಯಾ ಅಂತ ಕೇಳ್ಬೋದು. ಬಟ್ ಶಿರಾ ಹತ್ರ ಹೋದ್ರೆ ಕತ್ತೆ ಸಾಕ್ತಾ ಇದಾರೆ. ನಾವೆಲ್ಲ ಮೊದ್ಲೇನಂತಿದೀವಿ, ನಗಾಡ್ಕೊಂಡು ಏ ನಿಂಗ್ ಓದ್ಲಿಲ್ಲ ಅಂದ್ರೆ ಕತ್ತೆ ಕಾಯಕ್ ಹೋಗೋ ಅಂತಿದೀವಿ. ಈಗ ಅವ್ನ್ PhD agriculture economics ಅವ್ರು ಬಂದ್ಬಿಟ್ಟು ಕತ್ತೆ ಸಾಕಣೆ ಮಾಡಿ ಅದಕ್ಕೆ ಅದು ಕತ್ತೆ ಹಾಲು ಮತ್ತೆ ಕತ್ತೆ ಸಣ್ಣ ಮರಿಗಳನ್ನ ಮಾರ್ತಾ ಇದ್ದಾರೆ. ಅವರು ಲಕ್ಷಾಂತರ ರೂಪಾಯಿ ತೆಗಿತಾ ಇದ್ದಾರೆ ವರ್ಷಕ್ಕೆ PhD economics ಮಾಡಿ. ಸರ್, ಇಂಥವು ನಮ್ಗೆ 108 ಎಕ್ಸಾಂಪಲ್ಸ್ ಇದಾವೆ. ಮತ್ತೆ ಹೂಗಳು ನಾವು ಏನ್ ಅನ್ಕೋತೀವಿ, ಒಂದ್ ದಿನ 2 ದಿನ ಎಂಟರ್ಪ್ರಿನರ್ಶಿಪ್ ಒಂದಿಬ್ರು MBA ಮಾಡ್ಕೊಂಡ್ ಬಂದು ಅವರಿಬ್ರು ಹುಡುಗಿಯರು ದೊಡ್ಡದಾಗಿ ಹೂವ ಅನ್ನೋ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿ ಎಲ್ಲಾ ಮನೆಗಳನ್ನು ಹೋಗಿ ಹೂವ ಹಾಕೊಂಡ್ ಬಂದ್ ಮಾಡಿದ್ರು. ಅದು ಎಷ್ಟು ಹೆಲ್ಪ್ ಆಯ್ತು. ಈಗ ಹಾಲ್ಗಳಲ್ಲಿ ನಿಮ್ದೇ ಒಂದು ಬ್ರ್ಯಾಂಡ್ ಓಪನ್ ಮಾಡಿ. ಮತ್ತೆ ಇನ್ನೊಂದು ನಾನು ಹೇಳ್ಬೇಕು ಅಂದ್ರೆ, ಇದು ಯಾವ್ದಾದ್ರು ಕಂಪ್ನೀಸ್ ಆಕ್ಟ್ ಇಲ್ಲ partnership act 1932, trade mark act ಅಲ್ಲಿ ನಿಮ್ ಬ್ರ್ಯಾಂಡಿಂಗ್ ನ ದಯವಿಟ್ಟು ರಿಜಿಸ್ಟರ್ ಮಾಡಿ. ಅದು ಏನಾಗಲ್ಲ, ನಿಮ್ದು ಕಲಬೆರಕೆ ಕೆಟ್ಟ ಕ್ವಾಲಿಟಿ ಇರುವಂತದ್ದು ಯಾರು ಮಾರಕ್ಕಾಗಲ್ಲ. ನಿಮ್ದು ಕರೆಕ್ಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ. ಆತ್ಮ ನೋಂದಣಿ ಯಾವತ್ತು ಮಾಡ್ಕೋಬೇಡಿ. ನೀವು ಅದಕ್ಕಿಂತ ಜಾಸ್ತಿ ದುಡಿಮೆ ಎಂಟರ್ಪ್ರಿನರ್ಶಿಪ್ ಅಲ್ಲಿ ಇದ್ದೇ ಇದೆ. ಸರ್ಕಾರದಿಂದ ತುಂಬಾ ಸೌಲಭ್ಯಗಳು ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಸರ್.
ನೇತ್ರಾವತಿ ಪಾಟೀಲ್ ಅವರೇ, ಉದ್ಯಮಶೀಲತೆ ಸಾಕಷ್ಟು ಲಾಭದಾಯಕವಾಗಿದೆ.
ಸರ್
ಆ ಒಂದು ಸ್ವಾವಲಂಬನೆಯನ್ನು ಬೆಳೆಸಿಕೊಳ್ಳುವ ನಿಟ್ಟಿನೊಳಗೆ ಅದು ಒಂದು ಮಹತ್ತರ ಹೆಜ್ಜೆ.
ಹೌದು,
ಇವತ್ತು ನೌಕರಿ ಬೇಕು ಅಂತೇಳಿ ಹೊರಗಡೆ ಹೋಗಿ ನಾವು ನೌಕರಿಗೆ ಕಾಯ್ತಾ ನಿಂತ್ರೆ ಅಲ್ಲಿಂದ ಬರುವಂತ ಲಾಭ ಕೂಡ ಕಡಿಮೆನೆ. ಆದ್ರೆ ನಮಗೂ ಸ್ವಾತಂತ್ರ್ಯ ಇರುವುದಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಬೇಕಾಗುತ್ತೆ. ಹೀಗಾಗಿ ಒಂದು ಸ್ವಾವಲಂಬನೆಯನ್ನ ನಾವು ಗಳಿಸೋ ನಿಟ್ಟಿನೊಳಗೆ ಎಂಟರ್ಪ್ರಿನರ್ಶಿಪ್, ಈ ಉದ್ಯಮಶೀಲತೆಯನ್ನು ಬೆಳೆಸಿಕೊಂಡು ಮತ್ತು ಎಲ್ಲ ರೀತಿಯೊಳಗೆ ನಮ್ಮ ಕುಟುಂಬದ ಬೆಳವಣಿಗೆಗೆ ಮತ್ತೆ ನಾವು ಗೆಲ್ಲುವ ಮನಸ್ಸಿನವರಾಗಬೇಕು, ಗೆಲ್ಲುವ ಕುದುರೆ ಆಗ್ಬೇಕು.
ಕೂಡ ಕೆಲಸ
ಯಾವಾಗ್ಲೂ ಕೂಡ ವಿನ್ ವಿನ್ ಸಿಚುವೇಶನ್ಸ್ ಅಂತಾರೆ, ಗೆಲ್ಲುವ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ನಾನು ಗೆಲ್ತೀನಿ, ನೀನು ಗೆಲ್ಲು ಅಂತೇಳಿ. ಈಗ ಉತ್ಪಾದಕ ಸಂಸ್ಥೆಗಳು, ಉತ್ಪಾದಕ ಕಂಪನಿಗಳಿದ್ರೆ ಅವರು ಎಲ್ಲರೂ ಕೂಡ ಗೆಲ್ಲಕ್ಕೆ ಬಂದಿರ್ತಾರೆ. ಎಲ್ಲರೂ ಒಬ್ರಿಗೊಬ್ರು ಸಹಕಾರದಿಂದ. ನೋಡ್ರಿ, ಈಗ ಒಂದು ರೆಫ್ರಿಜಿರೇಟರ್ ಅಂತ ದೊಡ್ಡದಾದ ಒಂದು ನಾವು ಸ್ಟೋರ್ ಮಾಡ್ಬೇಕು, ಯಾಕಂದ್ರೆ ಇವತ್ತು ನಮ್ದು ಮಾರುಕಟ್ಟೆ ಇಲ್ಲ ಅನ್ಕೊಳ್ಳಿ, ಒಂದು ಸ್ವಲ್ಪ ದಿವಸ ಸ್ಟೋರ್ ಮಾಡಿ ಅದು ಮುಂದೆ ಬೆಲೆ ಬಂದ್ಮೇಲೆ ಮಾರ್ಬೇಕು ಅಂದ್ರೆ ಅದಕ್ಕೆ ಬೇಕಾದಂತ ಸ್ಟೋರೇಜ್ ಬೇಕಾಗ್ತದೆ. ಅದಕ್ಕೆ ಕಂಪನಿಗಳಲ್ಲಿ ಅದೆಲ್ಲ ಅವಕಾಶ ಇರ್ತದೆ. ಹೀಗಾಗಿ ಒಂದು ಕಮ್ಯುನಿಟಿ ಲಿವಿಂಗ್ ಅಂದ್ರೆ ಈ ಒಂದು ಉದ್ಯಮಶೀಲತೆ ಅಭಿವೃದ್ಧಿ ಮಾಡಿಕೊಂಡು ಒಂದು ಸಮುದಾಯದಲ್ಲಿ ನಾವು ಒಂದು ಇದನ್ನ ಲಾಭ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಅದನ್ನ ನಾವು ಒಂದು ತಾಂತ್ರಿಕತೆಗಳನ್ನ, ವೈಜ್ಞಾನಿಕ ರೀತಿಯ ಒಂದು ಅಭಿವೃದ್ಧಿಯನ್ನ ನಾವು ಮನಗಂಡ್ರೆ ಖಂಡಿತವಾಗಿ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ, ಇಲ್ಲಿ ತನಕ ಹೃತ್ಪೂರ್ವಕವಾಗಿ ಎಂಟರ್ಪ್ರೆನರ್ಶಿಪ್ ಬಗ್ಗೆ, ಉದ್ಯಮಶೀಲತೆ ಬಗ್ಗೆ ಮಾಹಿತಿ ನೀಡಿದಂತ ಡಾಕ್ಟರ್ ನೇತ್ರಾವತಿ ಅಶೋಕ್ ಪಾಟೀಲ್ ಅವರೇ, ತಾವು ತೋಟಗಾರಿಕಾ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಿದ್ದೀರಿ. ದೇವಿ ಹೊಸೂರಿನೊಳಗ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಹಾಗೇನೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀರಿ. ಇವತ್ತಿನ ಒಂದು ಮಾತಿನೊಳಗ ನಮ್ಮ ರೈತ ಬಾಂಧವರಿಗೆ ಒಂದು ವಿಶ್ವಾಸ ಮಾತುಗಳನ್ನ ಹೇಳಿದ್ದೀರಿ. ಉದ್ಯಮಶೀಲತೆಯಿಂದ ಹೇಗೆ ನಾವು ಅಭಿವೃದ್ಧಿ ಹೊಂದಬಹುದು ಅನ್ನೋದು ಎಲ್ಲ ಮಾತುಗಳು ನಮಗೆ ಬಹಳ ಚಲೋ ಅನಿಸವ ಮತ್ತೆ ರೈತ ಬಾಂಧವರಿಗೆ ಒಂದು ಹೊಸ ಹುಮ್ಮಸ್ಸನ್ನು ನೀಡಲಿಕ್ಕೆ ಕಾರಣ ಆಗ್ತಾವಂತ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ರೈತ ಬಾಂಧವರ ಪರವಾಗಿ ಡಾಕ್ಟರ್ ನೇತ್ರಾವತಿ ಪಾಟೀಲ್ ಅವರೇ, ತಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ಅವಕಾಶ ಕೊಟ್ಟಿದ್ದಕ್ಕೂ ಧನ್ಯವಾದ, ಎಲ್ಲ ರೈತರಿಗೂ ಧನ್ಯವಾದಗಳು.
ಇದುವರೆಗೆ ರೈತ ಬಾಂಧವರಲ್ಲಿ ಉದ್ಯಮಶೀಲತೆ ಕುರಿತು ದೇವಿ ಹೊಸೂರಿನ ತೋಟಗಾರಿಕಾ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕಿ ಡಾ ನೇತ್ರಾವತಿ ಅಶೋಕ್ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.